ಅಲ್ಲ, ಇವ್ರು ಹೊಲಕ್ಕೆ ಹೋದವರು ಇನ್ನೂ ಬಂದಿಲ್ಲಲ್ಲ, ಎಲ್ಲಿ ಹೋದರು? ಇಷ್ಟೊತ್ತಾತು ಹೊಲಕ್ಕೆ ಹೋಗಿ ಬರೋದು ಎಷ್ಟೊತ್ತು ಮನೆಗೆ? ಸಾಕಾಗಿ ಹೋಗೈತಿ. ಇಷ್ಟು ಸಲ ನಾ ಹತ್ತು ಸಲ ಹೋಗಿ ಹತ್ತು ಸಲ ಬರ್ತಿದ್ದು ನೋಡಿ. ಒಂದು ಹೊಲಕ್ಕೆ ಹೋಗಿ ಬರೋದು ಇಷ್ಟೊತ್ತಾಕತಿ.
ಅತ್ತೆಮ್ಮ.
ಹಾಂ, ಈ ಈ ಏನವ ಇದು ನಿನ್ನ ಅರಿವಿ? ಈ ಸೀರೆ ಉಟ್ಕೋದು ಹಂಗೆ ಬಂದುಬಿಟ್ಟೈತಿಲ್ಲ ಹೊರಗೆ.
ಅಯ್ಯೋ ಅತ್ತಮ್ಮ, ಇದು ನನ್ನ ದಿನ ವಾಕಿಂಗ್ ಹೋಗೋ ಡ್ರೆಸ್, ಜಾಗಿಂಗ್ ಹೋಗ್ಬೇಕು ಈಗ ಬೆಳಿಗ್ಗೆ ಹೊತ್ತು. ಅದಕ್ಕೆ ನನಗೆ ಕಂಫರ್ಟೇಬಲ್ ಆಗೋದು ಇದೆ. ಯಾಕಂದ್ರೆ ರನ್ನಿಂಗ್ ಮಾಡೋದು, ಜಂಪಿಂಗ್ ಮಾಡೋದು ಮಾಡ್ತೀವಲ್ಲ, ಆ, ಚೂಡಿ ಗಾಮಾಗಲ್ಲ ಅತ್ತಮ್ಮ. ಅದು ಎಲ್ಲ ಹಿಂಗೆ ಗಾಳಿಗೆಲ್ಲ ಮೇಲೆ ಏಳೋದು ಇದೆಲ್ಲ ಸರಿ ಅನ್ಸಲ್ಲ. ಇದು ಕಂಫರ್ಟೇಬಲ್ ಅನಿಸುತ್ತೆ ನನಗೆ. ಇದು ನನ್ನ ಫೋರ್ಸ್ ಬ್ರಾ ಮತ್ತು ಇದು ಪ್ಯಾಂಟು, ಇದು ಶೂ ನಾನೆಲ್ಲ ವಾಕಿಂಗ್ ಅಂತ ತೊಗೊಂಡಿದ್ದೆ. ಮತ್ತು ರನ್ನಿಂಗ್ ಮಾಡಿದರೆ ನಾವು ಫಿಟ್ ಆಗಿರ್ತೀವಿ, ಇಲ್ಲಾಂದರೆ ನಾವು ಹಾಗೆ ಈ ರೀತಿ ನೋಡಿ ನಿಮ್ಗತೆ ದಪ್ಪ ಆಗೋದು, ಹೊಟ್ಟೆ ಬರೋದು ಹೀಗೆಲ್ಲ ಆಗುತ್ತೆ. ನಾನು ಹೋಗಿ ಬರಲಾ ಅತ್ತಮ್ಮ? ಆ, ಬೆಳಗಿನ ಜಾವ ನನ್ಗೆ ಈ ಥರ ಟೈಮು ಲೇಟ್ ಆಯಿತು. ಐದು ಗಂಟೆಗೆ ಎದ್ದು ಹೋಗ್ತಿದ್ದೆ ನಾನು, ಈಗ ಸ್ವಲ್ಪ ಲೇಟ್ ಆಗೈತಿ. ನಾನು ಹೋಗಿ ಬಂದ್ಬಿಡ್ತೀನಿ.
ಅಯ್ಯೋ ನನ್ನ ತಾಯಿ, ಇಂಥ ಅರ್ಬಿ ಹಾಕೊಂಡು ಹೊರಗೆ ಹೋಕ್ಕಿನ? ಬ್ಯಾಡ್ಯವ್ವ, ಇದು ಹಳ್ಳಿ, ಏನಂದಾರ ಮಂದಿ? ಮಂದಿ ಮಕ್ಳ ಛೀ ಹಾಕ್ತಾರೆ ಯವ್ವ. ಇಂಥ ಅರ್ಬಿ ಹಾಕ್ಕೊಂಡು ಇಲ್ಲೆಲ್ಲ ಹೊರಗೆ ಹೋಗ್ದಂಗೆ. ಇಲ್ಲಿ ಮೈ ತುಂಬ ಡ್ರೆಸ್ ಹಾಕ್ಕೊಂಡಾರ ಹೋಗ್ಯವ್ವ. ಈ ಇವು ಬ್ಯಾಡ, ನಾ ಹೇಳೋದು ಕೇಳು. ನಿಮ್ಮ ಊರಾಗೆಲ್ಲ ಮಾಡ್ಯವ, ಇಲ್ಲಿ ಮಾಡಬೇಡ ನನ್ನ ಮುದ್ದಿನ ಸೊಸೆ.
ಇಲ್ಲ ಅತ್ತೆ, ನಂಗೆ ಇವಾಗ ಕಂಫರ್ಟೇಬಲ್ ಆಗ್ತಾವ. ಯಾರು ಏನಾರ ಅನ್ಕೊಲಿ ಅತ್ತೆ, ಯಾರು ಏನು ಅನ್ಕೊಂಡ್ರೆ ಏನಾಗಬೇಕಾಗೈತಿ? ಅಯ್ಯೋ, ನಮ್ಗೇನು ತಂದು ಕೊಡ್ತಾರ ಅವರು? ನಮ್ಮ ಮನೆ ಸಂಸಾರ ನಮ್ಮದು. ನನ್ನ ಇಷ್ಟ ಬಂದಂಗೆ ಅರ್ಬಿ ಹಾಕೊಳಕ ಇನ್ನೊಬ್ರಿಗೆ ಯಾಕೆ ಅಂಜ್ಬೇಕತ್ತೆ? ಏನು ಅವ್ರು ನಮ್ಗೆ ತಂದು ಕೊಡ್ತಾರ ಅರ್ಬಿ? ಏನು ಅವ್ರು ನಮ್ಗೆ ಹೊಟ್ಟೆ ಕೂಡ ಹಾಕಿ ಸಾಕ್ತಿರ್ತಾರ? ಇಲ್ಲಲ್ಲ, ನಮ್ಮ ಜೀವನ ನಾವು ಮಾಡ್ಕೋತಿರ್ತೀವಿ, ನಾವು ದುಡ್ದು ನಾವು ತಿಂತಿರ್ತೀವಿ. ಇನ್ನೊಬ್ರಿಗೆ ಅಂಜಿ ಜೀವನ ಮಾಡಕತ್ರ ಅವ್ರು ಹಂಗಂತಾರ, ಇವ್ರು ಹಿಂಗಂತಾರ ಅಂತ ನಮ್ಮ ಡ್ರೆಸ್ ಸ್ಟೈಲನ್ನು ನಾವು ಚೇಂಜ್ ಮಾಡ್ಕೊಳ್ಳೋದು ಸರಿಯಲ್ಲ ತಮ್ಮ. ನೀವು ನೋಡಿ ಹೇಗೆ ಕಾಣ್ತೀರಂದ್ರೆ ನಿಮ್ಮನ್ನು ಮಾಡರ್ನ್ ಆಗಿ ಮಾಡ್ತೀನಿ, ನೀವು ಹೇಗೆ ಆಗ್ತೀರಾ ಅಂತ ನೋಡಂತ್ರೆ.
ಇಲ್ಲವಾ ಸೊಸಿ, ನಾ ಹೇಳೋದು ಕೇಳು, ಇದು ಬ್ಯಾಡ. ನಿನಗೆ ಬೇಕಾದ್ರೆ ನೀನು ಹಂಗೆ ಟೀ ಶರ್ಟ್ ಹಾಕೊಂಡು ಹೋಗು, ಇದು ಬ್ಯಾಡವಾ, ಕೈ ಮುಗಿತೇನೆ, ನಿಮ್ಮ ಊರಾಗ ಹಾಕೋ.
ಹಂಗಂತೀರಾ? ಸರಿ, ನಾನು ಹೋಗಿ ಇದೇ ಪ್ಯಾಂಟ್ ಇರಲಿ, ಒಂದು ಟೀ ಶರ್ಟ್ ಹಾಕೊಂಬರ್ತೇನೆ. ನಾವು ಊರಿಗೆ ಹೋದ್ರೆ ಇದೇ ಥರ ಜಾಗಿಂಗ್ ಮಾಡೋದು. ಇಲ್ಲೇನೋ ನೀವು ಹೇಳತ್ತೀರಂತ ನಿಮ್ಮ ಮಾತು ಕೇಳ್ತೀನಿ. ಸರಿ ಅತ್ತೆ. ಹಾಂ ಅತ್ತೆ, ಒಂದು ವಿಷಯ, ಮತ್ತು ನಾನು ಬರೋ ಅಷ್ಟರಲ್ಲಿ ನನಗೆ ಬೂಸ್ಟು ಆಮೇಲೆ ಗ್ರೀನ್ ಟೀ ರೆಡಿ ಮಾಡಿರಿ.
ಏನಿವ ಬೂಟ? ಬೂಟ್ ಹಾಕೊಂಡಿಲ್ಲವ ಕಾಲಾಗ, ಮತ್ತೆ ಎಲ್ಲಿ ಬೂಟ್ ರೆಡಿ ಮಾಡೋನು?
ಅಯ್ಯೋ ಅತ್ತಿ, ಗ್ರೀನ್ ಟೀ ಮತ್ತು ಬೂಸ್ಟು, ಬೂಸ್ಟ್ ಅಂತಾನೆ.
ಅದನ್ನ ಹೇಳಕತ್ತನ ತಾಯಿ, ಬೂಟು ಕಾಲಾಗ ಹಾಕೊಂಡು ಮತ್ತೆಲ್ಲಿ ಬೂಟ್ ರೆಡಿ ಮಾಡಿಡ್ಲೇವ ನಾನು? ನಂಗೆ ಬೂಟದು ಹೆಂಗೆ ರೆಡಿ ಮಾಡೋದು ಗೊತ್ತಿಲ್ವಾ?
ಅಯ್ಯೋ ಅತ್ತೆ, ಬೂಸ್ಟ್ ಅಂತಂದ್ರೆ ಹಾಲಿಗೆ ಸಕ್ಕರೆ ಹಾಕಿ ಕಾಯಿಸಿ ಇಡೋದು. ಅದಕ್ಕೆ ಬೂಸ್ಟ್ ಪೌಡ್ರ್ ಸಿಗುತ್ತಲ್ಲ, ಅದನ್ನು ಹಾಕಿ ಕಲಸಿ ಇಡೋದು.
ಅಯ್ಯ, ಅದೇನ ನಮ್ಮ ಊರಾಗ ಸಿಗ್ತತಲ್ಲ ಐದು ರೂಪಾಯಿ ಕುಂದ್ರೆ ಬೋರ್ಮಿಟ ಪಾಕಿಟ್ ಅದು.
ಅಯ್ಯೋ ಅತ್ತೆ, ಐದು ರೂಪಾಯಿ ಪ್ಯಾಕೆಟ್ ಅದು ಹಾಕಬೇಡ್ರಿ. ಅವು ಒಂದೊಂದು ಚಲೋ ಇರ್ತಾವೆ, ಒಂದೊಂದು ಚಲೋ ಇರೋದಿಲ್ಲ. ನಾನು ಬಾಕ್ಸೇ ತೊಗೊಂಬಂದಿದ್ದೀನಿ, ಕಿಚನಲ್ಲಿ ಇಟ್ಟಿದ್ದೀನಿ ನೋಡ್ರಿ. ಅದನ್ನು ಹಾಕಿ ಬಿಸಿ ಮಾಡಿ ಇಡ್ರಿ. ಮತ್ತು ನನಗೆ ಬಂದ ತಕ್ಷಣ ಗ್ರೀನ್ ಟೀ ಮಾಡಿರಿ. ಹ್ಞೂ.
ಗ್ರೀನ್ ಟೀ ಅಂದ್ರೆ ಅದೇನು?
ಅಯ್ಯೋ ಅತ್ತೆ, ಗ್ರೀನ್ ಟೀ ಅಂತಂದ್ರೆ ಹಸಿರು ಕಲರ್ ಚಹಾ ಮಾಡ್ತಾರೆ. ಅದನ್ನು ನಾನು ಆ ಥರದ್ದು ಪೌಡ್ರ ಆ ಅಡುಗೆ ಮನ್ಯಾಗ ಇಟ್ಟೇನಿ, ಹೋಗಿ ಅದನ್ನು ಹಾಕಿ ಮಾಡಿರಿ. ಅದನ್ನು ಹೆಂಗೆ ಮಾಡೋದಂತ ನಾನು ನಿಮಗೆ ಹಾಂ, ಬಂದಮೇಲೆ ಹೇಳ್ತೇನೆ. ಅದನ್ನ ಆವಾಗ ಮಾಡಿ ಕೊಡುವಂತ್ರ ಬಿಸಿ ಬಿಸಿಯಾಗಿ.
ಅಯ್ಯೋ ನನ್ನ ಸೊಸೆಯ, ಅದು ಎಂತೆಂಥ ವರ ಕುಡಿತೀಯವ್ವ? ಹಸಿರು ಚಾ ಅಂತ ಯಾರು ಕುಡಿತಿದ್ದಾರೆ ಯವ್ವ? ಹಸಿರು ಚಾ ಅದನ್ನು ಹಸಿರು ಹುಲ್ಲು ಹಾಕಿ ಮಾಡ್ತಾರೆ ಅದನ್ನು. ಅದು ಚಾದ ಹುಲ್ಲು ಇರ್ತೈತಲ್ವ, ಅದನ್ನು ಹಾಕಿ ಕಳ ಕಳ ಕುದಿಸಿ ಒಂದಿಟ್ಟು ಅಲ್ಲ ಒಗೆದು, ಒಂದು ಏಲಕ್ಕಿ ಒಗೆದು, ಒಂದಿಟ್ಟು ಚಹಾ ಪುಡಿ ಸಕ್ರೆ ಹಾಕಿ ಬೆಲ್ಲ ಹಾಕಿ ಚಹಾ ಮಾಡಿರಿ, ಏನು ಮಸ್ತ್ ಆಕತೆ ಯವ್ವ. ಗ್ರೀನ್ ಟೀ ಅಂತೀಯಲ್ಲ, ಹಂಗೆ ಆಕತಿ ಭಾರಿ. ನಮಸ್ಕಾರ ರೀ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ. ಒಂದು ಸ್ವಲ್ಪ ಗಾಡಿ ಸೌಂಡು ಅದು ಇದು ಬರ್ತಿರ್ತಾವೆ, ನಿಮಗೆ ಕಿರಿಕಿರಿ ಉಂಟು ಮಾಡ್ತಿರ್ತತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ನನಗೆ ನಿಮ್ಗೆ ಗೊತ್ತಲ್ವ, ಮತ್ತು ನಾ ಪದೇ ಪದೇ ಹೇಳೋಕ್ಕಾಗಲ್ಲ. ಆಪ್ರೇಷನ್ ಆಗಿರೋದ್ರಿಂದ ನಾನು ಒಂದು ರೂಮಲ್ಲಿ ಮಲ್ಕೊಂಡಿರ್ತೀನಿ, ಅಲ್ಲಿಂದನೇ ವೀಡಿಯೋ ಮಾಡಿ ಸಾಧ್ಯ ಆದಷ್ಟು ನಂಗೆ ನೋವು ಕಮ್ಮಿ ಇದ್ದಾಗ ವೀಡಿಯೋ ಮಾಡಿ ಹಾಕ್ತಿರ್ತೀನಿ. ಪ್ರತಿಯೊಂದು ಗಾಡಿ ಸೌಂಡು ಅಲ್ಲಿ ಕೇಳ್ತಾವೆ, ಏನೂ ಮಾಡೋಕ್ಕಾಗಲ್ಲ, ಜನರು ಸೌಂಡು ಕೇಳ್ತಾವೆ. ಯಾಕಂದ್ರೆ ನಾನು ಇಲ್ಲಂದ್ರೆ ಸೈಡಿಗೆ ಬೇರೆ ಅಡುಗೆ ಮನೇಲಿ ಬಂದು ಒಂದು ರೂಮಲ್ಲಿ ಕೂತ್ಕೊಂಡು ಎಲ್ಲ ಬಾಗಿಲುಗಳು ಲಾಕ್ ಮಾಡಿ ವೀಡಿಯೋ ಮಾಡ್ತಿದ್ನಿ. ಈಗ ನಂಗೆ ಕುಂದ್ರಕ್ಕಾಗಲ್ಲ, ಹಾಗಾಗಿ ನಾನು ಸಾಧ್ಯ ಆದಷ್ಟು ವೀಡಿಯೋ ಮಾಡಿ ಹಾಕತ್ತೀನಿ. ಮತ್ತು ನಿನ್ನೆ ಕೆಲವು ಜನ ವೀಡಿಯೋ ಕೇಳ್ತಾಯಿದ್ರಿ, ಮತ್ತು ಚಂದ್ರಿಕಾನ ಗಂಡ ಮಾನಸಿ ಗಂಡ ಮೊದಲು ಕೆಟ್ಟವ ಇದ್ದಲ್ಲ, ಈಗ ಒಳ್ಳೆಯವಾಗ್ಯಾನ, ಮತ್ತು ಅವ್ನಿಗೆ ಎರಡು ಗಂಡು ಮಕ್ಳು ಇದ್ವು ಅಂತ. ಇಲ್ಲ, ಅವ್ನಿಗೆ ಯಾವತ್ತೂ ಎರಡು ಗಂಡು ಮಕ್ಳು ಇಲ್ಲ. ಸಾಕಷ್ಟು ಮದುವೆ ಆಗ್ತಿದ್ದ, ಹೆಣ್ಮಕ್ಳನ್ನ ಮೋಸ ಮಾಡ್ತಿದ್ದ. ಹೌದು, ದುಡ್ಡಿರುವಾಗ ಯಾರಾದರೂ ಗಂಡಸ್ರು ಹಂಗೆ ಮಾಡ್ತಿರ್ತಾರೆ. ಈಗ ಕೆಲವು ಜನ ಜೀವನದಲ್ಲೇ, ನಿಜವಾದ ಜೀವನದಲ್ಲೇ ನಡೀತಿದ್ದಾವೆ ಅವು ಘಟನೆ. ಹಂಗೆ ಮತ್ತು ಅದೇನಾಗುತ್ತಂದ್ರೆ ಆ ರೀತಿ ಇತ್ತದು. ಆಮೇಲೆ ಅವ್ನಿಗೇನದು ಇವರು ಆಕ್ಸಿಡೆಂಟ್ ಮಾಡಿ ಚಂದ್ರಿಕಾ ಚಂದ್ರಿಕಾನ ಗಂಡ ಮೋಸ ಮಾಡಿರ್ತಾರಲ್ಲ, ಮಾನಸಿನಂತೂ ಮದುವೆ ಆಗಿದ್ದು ನಿಜ, ಮೋಸ ಮಾಡಿರ್ತಾರಲ್ಲ, ಅವಾಗ ಅವಂಗೆ ಏನಾಗೈತಿ, ಅವನ ಅರಿವು ಅವಂಗೆ ಆಗೈತಿ ಕಣ್ಣು ಹೋದ್ಮೇಲೆ, ಯಾರಿಗಾದರೂ ಆಕ್ಕೈತಿ. ಈಗ ಚಂದ್ರಿಕಾ ಮಾಡೋ ಮೋಸನ ಜ್ಯೋತಿ ಮತ್ತು ಮಾನಸಿ ಕಂಡು ಹಿಡಿತಾರೆ. ಮುಂದೆ ನೋಡಿರಿ ಅದೇನಾಗುತ್ತೆ ಅನ್ನೋ ಸಿಚುವೇಶನ್ ನಾನೆಲ್ಲ ಹೇಳೋಕ್ಕಾಗಲ್ಲ, ಅದು ಹೆಂಗಿರ್ತೈತೆ ಹಂಗೆ. ಮತ್ತು ನೀವು ಒಬ್ರು ಕೇಳಿದ್ರೆ ನನಗೆ ಕಮೆಂಟ್ ಮೂಲಕ, ಸಂಜುನ ಜೀವನ್ದಾಗ ನಡ್ದದ್ದು ಘಟನೆ ನಿಜಾನ ನಿಜಾನ, ಇದಕ್ಕೆ ಹೆಚ್ಚು ಹೆಚ್ಚಾಗೈತಿ, ಮನೆಗೆ ಬಂದು ಜಗಳ ಮಾಡಿ ಅವ್ನು ಹೊಡೆದು ಅವ್ರ ತಂದೆ ತಾಯಿ ಕಾಲು ಬಿದ್ದು ಎಲ್ಲ ಮಾಡಿ, ಅಯ್ಯೋ ನಮ್ಮ ನನ್ನ ಮಗಗೆ ಏನೂ ಮಾಡಕ್ಕೆ ಹೋಗ್ಬೇಡ್ರಿ, ತಪ್ಪಾತು, ನನ್ನ ಮಗನ ಬಿಟ್ಟು ಬಿಟ್ಟು ಬಿಡಿರಿ, ಈ ರೀತಿ ಎಲ್ಲ ಸಿಚುವೇಶನ್ ನಡ್ದಾವಂತ ಅವ್ರ ಜೀವನದಲ್ಲಿ. ಆದ್ರೆ ನಾನು ಮಾಡ್ತಾ ಇರೋದು ಇಷ್ಟನ್ನು ಸಿಂಪಲ್ಲಾಗಿ ತೊಗೊಂಡು ಇಷ್ಟಿಗೆ ಮದುವೆ ಮಾಡತ್ತೀನಿ. ಹೀಗೆಲ್ಲ ಹೊಡೆದಾಡಿ ಮಾಡಿ ಅವ್ರು ಓಡಿ ಹೋಗಿ ಮದುವೆ ಆಗಿದ್ದಾರೆ. ಓಡಿ ಹೋಗಿ ಯಾರಿಗೂ ಗೊತ್ತಿಲ್ದಂಗೆ ಮದುವೆ ಆಗಿ ಆ ಸಿಚುವೇಶನ್ ಅವರು ಸ್ವಲ್ಪ ದಿನ ಆದಮೇಲೆ ಒಂದು ಮಗು ಆದಮೇಲೆ ಅಲ್ಲಿ ಮನೆಗೆ ಬಂದಾರ ಅವರು. ಆ ಸಿಚುವೇಶನ್ ಐತದು. ನನಗೆ ಅಷ್ಟೆಲ್ಲ ತೊಗೊಳಕತ್ರ ಕ್ಲಿಯರಾಗಿ ಅವ್ರಿಗೆ ಅಂತ ಗೊತ್ತಾಗಿ ಹಿಂದಾಗಡೆ ಅವ್ರು ನನ್ನ ತೊಗೊಂಡು ಬಂದು ಹೊಡಿತಾರೆ ರೀ. ಅದಕ್ಕೆ ನಾನು ಅಷ್ಟೇ ಶಾರ್ಟಾಗಿ ವೀಡಿಯೋ ಮಾಡತ್ತೇನೆ. ಅವ್ರದ್ದು ಎಷ್ಟು ಐತಲ್ಲ ಅರ್ಧ ಕಟ್ ಮಾಡಿ ವೀಡಿಯೋ ಮಾಡತ್ತೇನೆ ರೀ. ನಾ ಒಪ್ಕೊಂಡಂಗೆ ಒಪ್ಕೊಂಡೇ ಇಲ್ಲ ಅವರು. ಅಷ್ಟು ಸೀರಿಯಸ್ ಸೀನ್ ನಡ್ದೈತಿ. ನೀವು ಇದೆಲ್ಲ ನಿಜ ಜೀವನ್ದಾಗ ನಡಿತೈತಾ ಅಂತ ಕೇಳ್ತೀರಿ. ನಿಜ ಜೀವನದಲ್ಲಿ ಏನೇನೋ ನಡಿತಾವೆ, ನಿಮ್ಗೆ ಇನ್ನೂ ಯಾವ ಕಾಲದಲ್ಲಿ ಇದ್ದೀರಾ ಅಂತ ನಾನು ಅನ್ಕೊಳಕತ್ತೀನಿ.
ಆಯ್ತು ಅತ್ತೆ, ನಾ ಬಂದ ಕೂಡ ಹೇಳ್ಕೊಡ್ತೀನಿ ರೀ, ನೀವು ಮಾಡುವಂತ್ರೆ. ನಾನು ನಮ್ಮ ಮಮ್ಮಿ ನೆನ್ಸಾತಿರ್ಬೇಕು, ಬಿಕ್ಲಿಕ್ಕೆ ಬರತ್ತಾವ. ಅದಕ್ಕೆ ನಾನು ವಾಕಿಂಗ್ ಹೋಗಿ ಬರ್ತೀನಿ, ಬೇರೆ ಟೀ ಶರ್ಟ್ ಹಾಕೊಂಡು ಬರ್ತೀನಿ ರೀ.
ಅಯ್ಯೋ ನನ್ನ ಬಂಗಾರ ಸೊಸಿ ಎಷ್ಟು ಚಂದರ ಅದ ನೋಡಿವ, ನನ್ನ ಮಗ್ರ ರಾಣಿ ರಾಣಿಗತಿ ಏನು ಸಿಕ್ಕಳ.
ಅತ್ತಿ, ಈ ಕುಂಬಳಕಾಯಿ ಒಂದು ಸ್ವಲ್ಪ ಹೆಂಚ್ ಕೊಡ್ತಾರನ? ನಾನು ಬ್ಯಾಳಿ ಸಾರು ಮಾಡೀನಿ ರೀ, ಅದಕ್ಕೆ ಈಗ ಟ ರೊಟ್ಟಿ ಹಿಟ್ಟು ನಾದ್ಕೋತಾನ ಅಂದ್ರೆ ಮಾವ ಬರೋ ಹೊತ್ತಾತ್ರಿ, ಮತ್ತೆ ಬಂದಾರ ಅಡ್ಗೆ ಏನಿಲ್ಲ ಅಂದ್ರೆ ಬೈತಾರ್ರಿ, ಅದಕ್ಕೆ ಈ ಕುಂಬಳಕಾಯಿ ಹೆಂಚ್ ಕೊಡ್ತಾರನ?
ಈಕೆ ಬಂದು ನೋಡಿ ಕರಿಮ್ಯಾರಿ ಏರಿ. ಏ ಹೋಗಲೇ ಹೋಗೋ, ನನಗೆ ರಗಡ್ಯಾಗ ಹೋಗೈತಿ ಇವತ್ತರ ನಡ ಹಿಡಿದು ಬಿಟ್ಟತ್ ನಂದು ಒಟ್ಟ. ಸಗಣಿ ಬುಟ್ಟಿ ಓದಿ ಎತ್ತಿ ಕೆರೆಗೆ ಹೋದ್ ಹೋಗೋದು ಬರ್ಕೊಡ್ದು ಅಂದ್ರೆ ನಡ ಎದ್ದು ಮ್ಯಾಲೆ ಎತ್ತಾಕ ಬರುವಾತ. ನೀ ನೋಡ್ರ ಕುಂಬಳಕಾಯಿ ಹೆಂಚ್ಕೊಡ್ಬೇಕಂತ. ಹೋಗಿ ಹೋಗಿ ಶಾನಾಳದಿ, ಏನು ನಿನ್ನ ಗಂಡ ಬಂದಿಲ್ಲ ನಿನ್ನೆ?
ಅತ್ತಿ, ಅವರು ನೀನು ಬರಲಿಲ್ಲ ರೀ. ನಾನು ಬರ್ತಾರ ಬರ್ತಾರ ನೋಡಿ ನೀನು ಎಷ್ಟು ಹೊತ್ತಾದ್ರೂ ಬಂದೇ ಇಲ್ರಿ ಅವರು. ಬಾಡ್ಗೆ ಇವತ್ತು ರಾತ್ರಿನ ನಿನ್ನೆ ಬರ್ತಾನಂತ ಅಂದಿರ್ರಿ, ಬಂದೇ ಇಲ್ಲ ರೀ. ಅದಕ್ಕೆ ಎಳೆ ಹಾಕೈತ್ರಿ ಕುಂಬಳಕಾಯಿ ಬಡ ಬಡ ಎಷ್ಟೊತ್ತು ಎಲ್ಲ ಆಗೈತ್ರಿ. ನಂಗೆ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ, ಕರ್ಬೇವು ಎಲ್ಲ ಹೆಚ್ಚಿಟ್ಟೇನ್ರಿ. ಇದಕ್ಕೆ ಬರೀ ಕುಂಬಳಕಾಯಿ ಹೆಚ್ಚಿ ಕೊಡ್ರಲ್ಲ ನನಗೆ, ರೊಟ್ಟಿ ಪಟ ಪಟ ಹೋಗಿ ಬಡ್ದು ಬಿಡ್ತಾನೆ. ನೀವು ಹೆಚ್ಚುತನ ಅಂದ್ರೆ ಹಿಟ್ಟು ನಾನು ಇಟ್ಬಿಡ್ತೇನೆ, ಇದನ್ನ ಒಗ್ಗರಣೆ ಕೊಟ್ಟು ಹಿಂದಲಿ ಇಟ್ಟು ರೊಟ್ಟಿ ಬಡ್ದು ಬಿಡ್ತೇನೆ. ಮತ್ತು ಒಲಿ ಮೇಲಲ್ರಿ ಎಲ್ಲ ಅಂದ್ರೆ ಒಪ್ಪರೆ ಹಾಕೈತಿ ನೀವು, ಅದಕ್ಕೆ ಬಿಸಿನೀರು ಇಟ್ಟು ಬಂದೇನಿಗೆ ಹಿಟ್ಟು ಪರಾತ್ನೆ ಹಾಕಿ ಹ್ಞೂ ಅದನ್ನು ಇದನ್ನ ಹೆಚ್ಚಿ ಕೊಡ್ರಲ್ಲ.
ಬೇಕಾರ ಹೋಗಿ ಮಾಡ, ಬ್ಯಾಡಾರ ನಿಮ್ಮ ಮಾವನ ಕಡೆ ಕಾಲ್ಮರ್ಲೆ ಹೊಡಿಸ್ಕೊ. ನನಗೇನಾಗಬೇಕಾಗೈತಿ, ನನಗೆ ಮಾಡೋಕ್ಕಾಗು ಮಾತಲ್ಲ. ಬೇಕಾರೆ ಮಾಡೋದು ಬೇಡಾರ ಬಿಡೋದು. ನಾನು ಈಗ ಹೇಳ್ಬಿಡ್ತಾನೆ, ನಾ ಮಾಡಕ್ಕೆ ಹೆಂಗೆ ಸಲ ಗಂಡಸ್ರ ಗೊತ್ತಾತು. ನಾನು ಏನು ಕೇಳಕ್ಕೆ ಹೋಗಬೇಡ ನಿನ್ನೂ. ನಾನು ನಮ್ಮ ನಿಮ್ಮ ಮಾವನಂಗೆ ತಿಳ್ಕೊಂಬಿಡು. ನಾನು ನಮ್ಮ ಅತ್ತಿನ ಏನು ಕೇಳಬಾರ್ದು. ನನಗೆ ನೋಡಿ ಒಟ್ಟ ನೀ ಅಡುಗೆ ಮನೆ ವಿಷಯ ಬಂತು, ಮನೆ ಕೆಲಸ ಬಂತು, ಏನು ಹಚ್ಚಂಗಿಲ್ಲ. ಏನೋ ಅಟ್ ಗಿರ್ನಿಗೆ ಹೋಗೋಣ, ಹ್ಞೂ ಹೊಕ್ಕನ, ಅದು ಎಲ್ಲ ಹಸನು ಮಾಡಿ ಕಾಳ ಕಡೆ ಹಸನು ಮಾಡಿ ಬುಟ್ಟಿ ತುಂಬಿಟ್ಟಾಗ ಹೊಕ್ಕನ. ಮತ್ತು ಸೆಗಣ ಪಗನ ಬಳದು ಎಲ್ಲ ಗ್ವಾತ ತುಂಬಿ ಎಲ್ಲ ಮಾಡಿ ಇಟ್ಟಾಗನ ನಾ ಹೋಗಾಕಿನ. ಈಗ ಹೇಳ್ಬಿಡ್ತಾನೆ ಮತ್ತು ನಾ ಹಿಂದಾಗಡೆ ನನಗೆ ಅದು ಮಾಡು ಇದು ಮಾಡು ಅಂದ್ರೆ ಆಗ ಮಾತಲ್ಲ. ಬುಟ್ಟಿ ಶಗಣ ತುಂಬಿಟ್ಟಿದ್ಯ, ಅದನ್ನು ಅರ್ಧ ಅರ್ಧ ಇದ್ದಾಗ ಹೋದ್ ಒಗ್ಯಾಕೆ ಬರುದಿಲ್ಲ ನಿನಗೆ. ನಿನ್ನ ಗಂಡ ಹೊರಗೆ ಹೋಗಬೇಡ ಅಂತ ಹೇಳಿದಾನಂತ ಕೇಸ್ ಮನ್ಯಾಗ ನನಗೆ ಒಟ್ಟು ಒಟ್ಟು ಬಿಡಾಕಿನಿ. ಸಂಜೆ ಕರ ತುಂಬಿದಾಗ ಅತ್ತಿ ತುಂಬಿಟ್ಟೇನ್ರಿ ಮತ್ತು ನೋಡ್ರಿ ಓದ್ ಒಗಿರಿ ಅಂತ ಒಂದು ಮಾತ್ರ ಅಂದೀನಿ. ಈಗ ಹರಿಯಾಗಿ ಎದ್ದು ಕೂಡ ಒಗಿ ಕೊಡೋದು ತಲೆ ಹಂಗೆ ದಗ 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 ಅನ್ನಕತ್ತತ್ ನನಗೆ. ನಿನಗೆ ಎಟ್ ಹೇರು ಒಟ್ರಾಗದೀನಿ, ನೀ ಬೇಕತ್ಲೆ ಮಾಡ್ತೀಯ, ಆಮೇಲೆ ನಾ ಸಾಯಿಲ್ ಅಂತ ಮಾಡಕತ್ತೀವಿ.
ಹಂಗ್ಯಾಕೆ ಮಾಡ್ತಾರೆ ಅತ್ತಿ? ನಾ ಏನು ಬೇಕಂತಲೇ ಅನ್ನಕತ್ತಿಲ್ರಿ. ಇವರು ಇನ್ನೂ ಬಂದಿಲ್ಲಲ್ಲ, ನನಗೂ ಅದೇ ತಲೆನೋವು ಆಗಿತ್ತು, ಯಾಕೋ ಇನ್ನೂ ಬಂದಿಲ್ಲ ಅಂತೇಳಿ. ನೀವು ಇದನ್ನ ಹೆಂಚ್ ಕೊಡ್ರಿ, ಪಟ ಪಟ ಮಾಡ್ತಾನೆ.
ಬೇಕಾರ ಹೆಂಚ್ಕೋ, ಬ್ಯಾಡಾರ ಬಿಟ್ಕೋ, ನನ್ನೇನು ಕೇಳಾಕ ಹೋಗ್ಬೇಡ ಹತ್ರ ಸಾಬರಿಗೆ. ನಡಿ, ನನ್ನ ಸೊಸೆ ಏನೋ ಬೂಸ್ಟ್ ಮಾಡು ಮತ್ತು ಗ್ರೀನ್ ಟೀ ಮಾಡಂದ. ಅದೇನು ನೋಡೋದು, ಎಂಥ ಗ್ರೀನ್ ಟೀನೋ ಎಂಥ ಹಸ್ರು ಟೀ ಅಂತದು, ಅದನ್ನು ಮಾಡಿ ಮತ್ತು ಬೂಸ್ಟ್ ಮಾಡಿ ರೊಟ್ಟಿ ಪಟ ಪಟ ಮಾಡು. ಆಕೆ ವಾಕಿಂಗ್ ಹೋಗಿ ಬರ್ಬೋದು, ನಿಮ್ಮ ಮಾವ ರೊಟ್ಟಿ ಪಲ್ಯ ಆಕತಿ. ಮೊದಲು ಮಾಡೋಗ, ಆಮೇಲೆ ನನ್ನ ಸೊಸೆಗೆ ಮಾಡಂತೆ.
ಅತ್ತಿ, ನಾ ಈಗ ಹೇಳಕತ್ತೇನ್ರಿ, ಮನೆ ಕೆಲಸ ಮಾಡನ್ರಿ ಮಾಡ್ತೇನೆ, ಆಮೇಲೆ ಅಡ್ಗೆ ಕೆಲಸ ಮಾಡನ್ರಿ ಮಾಡ್ತೇನೆ. ಅವ್ರದ್ದು ಮಾಡಂದ್ರೆ ನನಗೆ ಆಗೋದಿಲ್ಲ. ಅವರು ಈ ಮನೆ ಸೊಸಿ ಅಲ್ಲ ರೀ, ಮಾಡಲಿ. ನಾನು ಯಾಕೆ ಮಾಡಲಿ ಅವ್ರ ಸೊಸಿ ಅವ್ರದ್ದು ಕೆಲಸನ? ಆಗು ಮಾತಲ್ರಿ. ಈಗ ಹೇಳ್ತೇನೆ ನಾ. ನಾನೇ ಅನಿಸ್ಕೋತೇನೆ ಅಂತಂದ್ರೆ ನೀವು ಅಂತಾರೆ, ನಾ ಅತ್ತೆಗೆ ನಾ ಅನಿಸ್ಕೋತೇನೆ, ಇನ್ನೊಬ್ಬರ ಕೆಲಸ ಮಾಡಂದ್ರೆ ಆಗೋದಿಲ್ರಿ.
ಅಯ್ಯ ಊರು ಬಿತ್ರಿ.
ಅಯ್ಯೋ, ಯಾಕೆ ತಿವಿತೀರಿ ಅತ್ತಿ? ಅಲ್ಲ,
ನನ್ನ ಸೊಸೆ ಬಗ್ಗೆ ಮಾತಾಡಕ್ಕೆ ಧೈರ್ಯ ಬಂತ ನಿನಗೆ? ಆಕಿನ ಏನು ತಿಳ್ಕೊಂಡಿದ್ದೀ? ಕೋಟ್ಯಾಧೀಶ್ವರ ಮಗಳಾಕಿ, ಹಂಗೆ ಮನೆ ತುಂಬ ಬೆಳ್ಳಿ ಬೆಳ್ಳಿ ಸಾಮಾನು ತುಂಬಿದಾಳಾಕಿ ನನ್ನ ಸೊಸಿ. ಆಕಿಗೇನು ಕಮ್ಮಿ ಆಗೈತೆ ಮಾಡಾಕ? ಕೈಗೊಂದು ಕಾಲ್ಗೊಂದು ಆಳು ಆಕಿಗೆ. ಆಕೆ ಅಂತ ಸೊಸಿ ನಮ್ಮ ಮನೆಗೆ ಬರ್ಬೇಕಾರೆ ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿದೆವು ಯಾರಿಗೆ ಗೊತ್ತು. ಆಕೆ ಕಾಲು ತೊಳೆದು ದಿನ ನೀರು ಕುಡಿದ್ರು ನಮ್ದು ಪುಣ್ಯ ಬರ್ತದೆ ನಮಗೆ. ಅಷ್ಟು ದೊಡ್ಡ ಕೋಟ್ಯಾಧೀಶರ ಮಗಳಾಕಿ ನಮ್ಮಂಥ ಬಡ್ರ ಮನೆಗೆ ಬಂದದ್ದು ನಮ್ದು ಭಾಗ್ಯ ಲಕ್ಷ್ಮಿ ಬಂದಂಗೆ ಆಗೈತಿ. ಆಕಿನ ಒಲಿಸ್ಕೊಳ್ಳೋದು ನೋಡಕ್ಕೆ ಕಲ್ಕೋ. ಆಕಿದೆಲ್ಲ ಸೇವೆ ಮಾಡಿದೆ ಅಂದ್ರೆ ನಿನಗೂ ನಾಲ್ಕು ಕಾಸು ಬಿಡ್ಗಾಸು ಹಾಕಿದ್ದಾಳೆ. ಅದನ್ನು ಬಿಟ್ಟು ಕಾಸು ಆಕಿಗೆ ಹೊಳ್ಳಿ ಮಾತಾಡೋದಾಗ್ಲಿ ಆಕಿ ಬಗ್ಗೆ ಮಾತಾಡೋದಾಗ್ಲಿ ಮಾಡ್ರೆ ಹಲ್ಲು ಮುರಿತ ನೀನು. ಇದೇ ಕಡೆ ಇನ್ನೊಮ್ಮೆ ನನ್ನ ಸೊಸೆ ಬಗ್ಗೆ ಮಾತಾಡಿದಂದ್ರೆ ನಿನ್ನ ಸರಿನೂ ಇರೋದಿಲ್ಲ. ಮತ್ತು ನೀ ಏನು ಅಡುಗೆ ವಿಷಯಕ್ಕೆ ನಾನು ಕೇಳಕ್ಕೆ ಬರಬೇಡ, ನಾ ಏನು ಮಾಡೋದಿಲ್ಲ. ಮತ್ತೆ ಆಕಿಗೆ ಏನು ಬೇಕಂತಾಳಲ್ಲ ಅದನ್ನೆಲ್ಲ ಮಾಡಿಕೊಡೋ ಜವಾಬ್ದಾರಿ ನಿಂದು. ನಿನಗೆ ಮಾಡಕ್ಕೆ ಬರ್ತೈತಿ, ನನಗೆ ಗೊತ್ತೈತೆ. ನಾಟಕಂತೂ ಮಾಡಕ್ಕೆ ಹೋಗಬೇಡ. ಅದೇನೈತೆ ನೋಡು, ನೋಡಿಕೊಂಡು ಮಾಡು, ಆಕಿನ ಕೇಳ್ಕೊಂಡು ಏನು ಹೋಗಿ ಆಕಿಗೆ ಅಂತದ್ದು ಬೂಟ್ ಅಂತ ಬೂಟ್ ಮಾಡಿ ಮತ್ತು ಅದನ್ನು ಗ್ರೀನ್ ಟೀ ಅಂತ ನೋಡು, ಏನು ಗ್ರೀನೋ ಏನು ನೋಡು ಮಾಡಿ ಕೊಡು. ಹೋಗು ನಡಿ. ನೀನಂತೇಳಿ ಮೊಬೈಲ್ ಐತಲ್ಲೋ, ಹೋಗಿ ನೋಡಿ ಮೊಬೈಲ್ದಾಗ ನೋಡಿ ಮಾಡು. ಹೋಗಿ ಗೊತ್ತೈತೆ ನನಗೆ ನಿನ್ನ ನಾಟಕ ಎಷ್ಟು ನಾಟಕ ಮಾಡ್ತಿ, ಎಷ್ಟು ಇದು ನೀರು ಕೆರೆ ನೀರು ಕುಡ್ದು ಬಂದು ಏನು ಕುಡಿಸಿದಿ ಅನ್ನೋದು ನನಗೆಲ್ಲ ಗೊತ್ತೈತಿ. ಹೋಗು. ಊರು ಹೆಮ್ಮಾರಿ ನನ್ನ ಮುಂದೆ ನಾಟಕ ಮಾಡಕ್ಕೆ ಬಂದಾಳೆ. ಈಕಿ ನಾಟಕ ನನ್ನ ಮುಂದೆ ನಡೀದಿಲ್ಲ, ಎಲ್ಲ ಗೊತ್ತೈತಿ. ಪಿಸ್ರಿಗೆ ನಾಟಕ ಮಾಡಕತ್ತಾಳೆ ಹೆಂಗೆ ಏನು ಅಂತ ಕೆಸ. ಈಕಿದು ಚಲ್ಲಂಗ್ ಬಲ್ಲಂಗ್ ನನಗೆ ಗೊತ್ತಿಲ್ಲನ? ಗಂಡನ ಮುಂದೆ ನೈಟಿ ಹಾಕೊಂಡು ಚಲ್ಲಂಗ್ ಬಲ್ಲಂಗ್ ಮಾಡ್ತಾಳೆ ರಾತ್ರಿ. ಗಂಡನ ಮುಂದೆ ಮಾಡಕ್ಕೆ ಗೊತ್ತಾಕತಿ, ಮನ್ಯಾಗ ಕೆಲಸ ಮಾಡಕ್ಕೆ ಗೊತ್ತಾಗೋದಿಲ್ಲ. ಮೊದಲು ಮಾಡಲಿ, ನೈಟಿ ಹಾಕೋತಾಳೆ. ನೈಟಿ ಹಾಕೊಲಿ, ಇವ್ರ ಅಪ್ಪನ ಮನೆಯಿಂದ ತಂದು ನೈಟಿ ಈಕಿ.
ಅತ್ತೆ, ಇದು ಬರೋಬ್ಬರ ಐತೇನ್ರಿ?
ಹ್ಞೂ ಇವ ನನ್ನ ಸೊಸೆ, ಇದು ಭಾರಿ ಐತೆ ನೋಡಿ ಈ ಟಿ ಶರ್ಟ, ಎಷ್ಟು ಚಂದ ಐತೆ ಇದು. ನಿನ್ನ ಗಂಡ ಒಂದು ಎರಡು ಇಂಥ ತಂದು ಕೊಡ, ಎಷ್ಟು ಚಂದ ಐತಿ ಇದು. ಹಾಂ
ಹ್ಞೂ ರೀ ಅತ್ತಿ, ಇನ್ನೊಂದ್ಸಲ ಬರ್ಬೇಕಾದ್ರೆ ಅಮ್ಮನ ಮನೆಯಿಂದ ಟೀ ಶರ್ಟ್ ತೊಗೊಂಬರ್ತೇನೆ. ಅತ್ತಿ, ನಿಮಗೂ ನೈಟಿ ತಂದು ಕೊಡ್ಲೇನ್ರಿ? ನೈಟಿ ಹಾಕೋರಿ, ಚಂದ ಕಾಣ್ತೀರಿ ನೀವು, ನೋಡಾಕ ಮಹಾಲಕ್ಷ್ಮಿ ಗತೆ ಅದೇರಿ.
ಹೌದೇನಾ?
ಹ್ಞೂ ರೀ ಅತ್ತಿ. ಅಮ್ಮ, ನಂಗೆ ಈ ಕುಂಬಳಕಾಯಿ ಹೆಂಚ್ ಕೊಡ್ತಾರನ?
ಅಯ್ಯ ತೊಗೊಂಬಾರ ನನ್ನ ಮಗಳ, ಹೆಂಚು ಕೊಡ್ತೇನೆ. ಅದಕ್ಕೇನಂತ ಹಾಂ ಒಂದು ಪ್ಲೇಟು ತೊಗೊಂಡು ಬಾ, ಹೆಂಚಿಟ್ಟಿರ್ತೇನೆ. ಹಿಡ್ಗಿ ಮನೆ ಒಂದು ತಂದು ಕೊಡು. ಇಲ್ಲೇ ಕುಂತು ಹೆಂಚ್ತಾನೆವ, ನನಗೂ ನಡ ಹಿಡ್ದೈತಲ್ಲ. ಯಾಕೆ ನಿಮ್ಮ ಅತ್ತೆ ಏನು ಮಾಡಕತ್ತಾಳ ಆಕೆ ಸುಪನಾತಿ ಸುಬ್ಬಿ?
ಅವ್ರಿಗೆ ಸಗಣಿ ಬುಟ್ಟಿ ಹೊತ್ತ ತಲಿ ಬಾರ ಅಂತಾರೆ, ತಲಿ ಭಾಳ ನುಸಾಕತ್ತಂತ. ನನಗೂ ಎಳೆ ಆತ್ರಿ, ರೊಟ್ಟಿ ಮಾಡಬೇಕು, ಮಾವು ಬರು ಹೊತ್ತಾತ್ ಹೊಲದಿಂದ. ಅದಕ್ಕೆ ಈ ಕುಂಬಳಕಾಯಿ ಹೆಂಚ್ ಕೊಟ್ರೆ ನಾ ಒಗ್ಗರಣೆ ಹಾಕ್ತೇನೆ. ನನಗೆ ಎಲ್ಲ ಹೆಂಚಾಕತ್ರಿ, ಕುಂಬಳಕಾಯಿ ಬದ್ನಿಕಾಯಿ ಇವೆಲ್ಲ ಹೆಂಚೋದಂದ್ರೆ ಭಾಳ ಇದ್ರಿ. ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಎಲ್ಲ ಹೆಂಚಿಟ್ಟೇನ್ರಿ, ಟೊಮೆಟೊನದು. ಇದನ್ನ ಇದನ್ನ ಹೆಂಚ್ಕೊಂತ ಕುಂಡ್ರು ಕೊಡ್ದೆ ಎಳೆ ಹಾಕಿ ಅತ್ತಿನ ಕೇಳಿ ಅತ್ತಿ ಬಾಯಿಗೆ ಬಂದಂಗೆ ಬೈದು ಕಳಿಸಿಳ. ಅದಕ್ಕೆ ಇಲ್ಲಿ ಬನ್ರಿ, ಇವ್ನ ನೀವು ಹೆಂಚ್ ಕೊಡ್ರಿ. ಮತ್ತು ಅದ್ರಾಗ ಬೇರೆ ಗೀತಾಗೇನು ಹಾಲು ಕಾಸಿ ಬೂಸ್ಟ್ ಮಾಡಿ ಕೊಡ್ಬೇಕಂತ್ರಿ. ಅದೇನೋ ಗ್ರೀನ್ ಟೀ ಅಂತ ಯಾರೀ ಅಮ್ಮ, ನಂಗೂ ಬರುದಿಲ್ರಿ.
ಅಯ್ಯ, ಆ ಸುಪನಾತಿ ಭಾಳ ಊರು ಸುಬ್ಬಿ ಅದಾಳ ಆಕಿ. ಆಕಿ ಮಾತದು ಕೇಳಕ್ಕೆ ಹೋಗ್ಬೇಡ. ಅಂದಾಕರ ಕೊಜ್ಜೆ ಹೆಣ್ಣೈತೆ ಆ ಹುಡುಗಿ. ನಾನು ನೋಡಾಕ ಚಲೋ ಐತೆ ಅನ್ಕೊಂಡಿನಿ, ದುಡ್ಡಿನ ದಿಮಾಕ್ ಐತೆ ಅದಕ್ಕೆ. ಅದರ ದಿಮಾಕ ನಿಮ್ಮ ಅತ್ತಿ ಮುಂದಟ್ಟ ಇರಲಿ, ನಿನ್ನ ಮುಂದೆ ಏನು ಇಟ್ಕೊಳಕ್ಕೆ ಹೋಗ್ಬೇಡ. ನೀ ಅದ್ರ ಸಲಿಗೆನೂ ಹಚ್ಕೊಳಕ್ಕೆ ಹೋಗ್ಬೇಡ. ಅದೇನು ತಂದೇನು ನಿನಗೆ ಕೊಡ್ತತನ ರೊಕ್ಕ? ಏನು ನಿಮ್ಮ ಅತ್ತಿಗೆ ನಿಮ್ಮ ಮಾವಗೂ ಕೊಡ್ತತೆ? ಅದ್ರ ಗಂಡ ಅದಕ್ಕೆ ಇಟ್ಕೊಂಡು ಮೆರಿತೈತಿ. ಏನು ನಿಮಗೆ ನಾಳೆ ಮಾಡ್ತಾಳು ಅದು ನೀ ಯಾಕೆ ಅಂಜ್ತಿ? ನೀನು ಅಕ್ಕಿ ಮಾಡಲಿ ಅಂತನ್ನ. ಈಗ ತೊಡೆ ದಿನ ಸುಮ್ಮಿರು, ಈಗ ಮದುವೆ ಆಗೈತಿ, ತೊಡೆ ದಿನ ಸುಮ್ಮಿರು. ಆಮೇಲೆ ಆಕಿನ ಹೆಂಗೆ ಹದ ಹಿಡಿಬೇಕಂತ ನಂಗೆ ಗೊತ್ತೈತಿ, ಹಿಡಿತೈತಿ. ಹ್ಞೂ
ಅಯ್ಯಮ್ಮ, ಕಟ್ಟಿಗೆ ಚಂದ ಐತಲ್ಲ ಇದು, ತರ್ಸಿರೇನ ಇದನ್ನ?
ಹ್ಞೂ, ನನ್ನ ಮೊಮ್ಮಗ ಅಜಯ್ಗೆ ಹೇಳಿದ್ನಿ, ತೊಗೊಂಡು ಬಂದು ನಾನು. ಅಂದ್ರೆ ನನಗೂ ಅಡ್ಡಾಡಕ್ಕೆ ನಡ ಹಿಡಿಯತ್ತಲ್ವ, ಅದಕ್ಕೆ ಇದನ್ನು ಕಟ್ಗೆ ತಂದು ನಾನು ಇದನ್ನು ಹಿಡ್ಕೊಂಡು ಅಟ ಅಡ್ಡಾಡಕತ್ನಿ ಅಂದ್ರೆ ಕೈಗೂ ಆಸ್ರಾಕತಿ, ಕಾಲಿಗೂ ಆಸ್ರಾಕತಿ. ಅದಕ್ಕೆ ತೊಗೊಂಬಂದು ನಾನು ಒಂದು ಪ್ಲೇಟ್ ತೊಗೊಂಬಂದು ಕೊಡು, ಹೆಂಚಿ ಕೊಡ್ತಾನೆ ಬಡ ಬಡ. ಹಾಂ.
ಹ್ಞೂ ಅಮ್ಮ, ನಾ ಅಡಿಗೆ ಮನ್ಯಾಗ ಇರ್ತೇನೆ, ನಂಗೆ ಅಟ್ಟ ಹೆಂಚಿ ಕೊಡ್ರಂಗಾರ.
ಹ್ಞೂ ಆಯ್ತು ತಗೋ, ನೀ ರೊಟ್ಟಿಗೆ ಹಿಟ್ಟು ಕಲಸೋಗು, ನಾ ಅಡ್ಗೆ ಮನ್ಯಾಗ ತೊಗೊಂಬರ್ತಾನೆ.
ಸ್ವಲ್ಪ ಸಮಯದ ನಂತರ.
ಹ್ಞೂ, ಹೆಂಚಿನ ಹಿಟ್ಟು ಕೊಟ್ಟು ಹೆಂಚಿದ್ರೆ ಏನಾಕೈತ ಬುಬ್ನಿಗೆ? ಅಲ್ಲ ಪಾಪ, ಸಣ್ಣ ಅದು ಎಲ್ಲ ಮಾಡ್ಕೊಂತ ಹೊಕ್ಕೈತಿ. ಅದು ಸಣ್ಣ ಆಗೋದು ಹೆಚ್ಚಾಗೈತೆ ಸೊ ನನ್ನ ಮೊಮ್ಮಗಳಿಗೆ. ಅಲ್ಲ, ಎಲ್ಲ ಅಡುಗೆ ಮಾಡ್ತೈತಿ, ಬಗ್ಸಿ ಮಾಡ್ತೈತಿ, ಸಗಣ ಬಳಿತೈತಿ, ಮನೆ ಕಸ ಹೊಡಿತೈತಿ, ಪರ್ಸಿ ಒರೆಸ್ತೈತಿ, ಮನೆ ಅಡ್ ಜಳ ಜಳ ಆಡ್ತೈತಿ. ಇದು ಊರು ಸುಬ್ಬಿ ಒಂದಿನ ನನ್ನ ಹಾಸ್ಗೆ ಜಾಡ್ಸಿರ್ಕಿಲ್ಲ. ಅದು ನನ್ನ ಹಾಸ್ಗೆ ಜಾಡ್ಸೋದೇನೋ, ಎಲ್ಲ ಚಂದಾಗಿ ಮಾಡಿಕೊಡ್ದೇನೋ, ಎಲ್ಲ ಮಾಡ್ತೈತಿ. ಇದಕ್ಕೇನು ದುರ್ಗೊಂಡು ಮ್ಯಾನಿ ಇದನ್ನು ಹುದು ಹುಗಿದು ಹುಗ್ಗಿ ಉಣ್ಲಿ ಒಂದು ದಗದ ಮಾಡೋದಿಲ್ಲ ನೆಟ್ಟಗೆ. ಎಲ್ಲ ನಂದು ಮೊಮ್ಮಗಳು ಮಾಡಕತ್ತಾಳ ಅಂತೇಳಿ ಬಾಳೆ ಆಗೈತೆ ನಂದು. ಹೊಟ್ಟೆ ಕುಳು ಕಾಣಕತ್ತಾನ ನಾನು. ಇದು ಹೆಣ್ಣು ಇದ್ದಿದ್ರೆ ಒಂದಿನ ಹೊಟ್ಟೆ ಕುಳು ಅನ್ನೋದು ಕಾಣ್ತಿರ್ಕಿಲ್ಲ ನೆಟ್ಟಗೆ. ಒಂದು ಮಾಡ್ರೆ ಒಂದು ಮಾಡ್ತಿರ್ಕಿಲ್ಲ, ಒಂದು ರೊಟ್ಟಿ ಬಡ್ರೆ ಒಂದು ಪಲ್ಯ ಮಾಡ್ತಿರ್ಕಿಲ್ಲ. ಇಂಥದ್ದು ಮಾಡಿ ಖಾರ ಎಣ್ಣೆ ಒರ್ಸ್ಕೊಂಡು ತಿಂದು ಇಲ್ಲಿಗೆ ಬಂದು ನನ್ನ ಜಲಮ್ ಹತ್ತೈತಿ. ಇತ್ತು ನಡ ಇಲ್ದಂಗೆ, ಇತ್ತು ಬಗಸಿಲ್ದಂಗೆ. ಇದು ಎಂಥ ಚಂದ ಹೊಂದಾಣಿಕೆ ಮಾಡ್ಕೊಂಡು ಹೋಗಾತತಿ. ಇದ್ರ ಜೋಡಿ ಹೊಂದಾಣಿಕೆ ಮಾಡ್ಕೋದ್ಬಿಟ್ಟು ಇದಕ್ಕೆ ಕವು ಬಾವು ಮಾಡ್ತತಿ. ನಾಳೆ ಅನ್ಭವಿಸ್ತತ್ ಗಪ್ಪ. ಈಗ ಮಾಡಿದ್ದನ ನಾಳೆ ಉಣ್ಣುದನ ಇದು. ಹ್ಞೂ ಯವ್ವ ಲಕ್ಷ್ಮೀ, ಲಕ್ಷ್ಮೀ, ಹೆಂಚಿಟ್ಟನು ಒಯ್ ಬಾವ.
ಹ್ಞೂ ಅಮ್ಮ, ಬನ್ನಿ. ಅಮ್ಮ, ಹೆಂಚಿದೇನ? ಎಟ್ಲಾಗ ಹೆಂಚಿದ್ವಿ? ನಾನು ಹಿಟ್ಟು ನಾದತ್ತೀನಿ, ಎಟ್ಲಾಗ ಹೆಂಚಿದೆಯಲ್ಲ, ಚಲೋ ಆತ್ ಬಿಡ್ಬಿ. ಒಗ್ಗರಣೆ ಕೊಟ್ಟಿದ್ದನ್ನು ಹಿಂದೊಲಿ ಇಟ್ಟೆ ಬಡ ಬಡ ರೊಟ್ಟಿ ಬಡ್ದು ಬಿಡ್ತೇನೆ ನಾನು.
ಹ್ಞೂ, ರೊಟ್ಟಿ ಮಾಡಿದ ಕೂಡ ನನಗೊಂದು ಬಿಸಿ ರೊಟ್ಟಿ ತಂದು ಕೊಡಿ ಬಿಡಿಯವ್ವ, ನಿಂಗೆ ಪುಣ್ಯ ಹತತಿ.
ಯಮ್ಮ, ನಮ್ಮ ಮೊದಲನೇ ಬಿಸಿ ರೊಟ್ಟಿನ ನಿನಗೆ ತೊಗೊಂಬಂದು ಕೊಡ್ತೇನೆ. ಹ್ಞೂ.
ಯವ್ವ, ಮೊದಲೇ ರೊಟ್ಟಿ ತರಬೇಡ ನನ್ನ ಮೊಮ್ಮಗಳ, ಯಾಕಂದ್ರೆ ನಾ ಮೊದಲು ಹುಟ್ಟಿದೇನೆ. ಮೊದಲು ಹುಟ್ಟಿದವರು ಮೊದಲೇ ರೊಟ್ಟಿ ತಿನ್ನಬಾರ್ದಂತ. ನಮಸ್ಕಾರ ರೀ. ಮೊದಲು ಯಾರು ಹುಟ್ಟಿರ್ತಾರಲ್ಲ ಅವರು ಮೊದಲೇ ರೊಟ್ಟಿ ಆಯ್ತು, ಮೊದಲೇ ಚಪಾತಿ ಆಯ್ತು ತಿನ್ನಬಾರ್ದು. ಅದನ್ನು ನಾನು ಈ ವಿಡಿಯೋ ಮೂಲಕ ಹೇಳಕತ್ತೇನೆ.
ನನಗೆ ಗೊತ್ತಿರ್ಲಿಲ್ಲಮ್ಮ ಇದು. ಮೊದಲೇ ರೊಟ್ಟಿ ಯಾಕೆ ತಿನ್ಬಾರ್ದಮ್ಮ?
ಏನೋವ, ಅದು ಮೊದಲು ಹಿರಿಯರು ಮಾಡಿದ ಶಾಸ್ತ್ರ. ಮೊದಲು ಹುಟ್ಟಿದವ್ರಿಗೆ ಮೊದಲೇ ರೊಟ್ಟಿ, ಮೊದಲೇ ಚಪಾತಿ ಆಯ್ತು, ಮೊದಲಿಂದ ಏನೂ ಕೊಡಬಾರ್ದು. ಆಮ್ಯಾಗಿಂದ ಎರಡನೇದು ಕೊಟ್ರೆ ನಡಿತೈತಿ. ನಂಗೆ ಎರಡನೇದು ಒಂದು ಬಿಸಿ ರೊಟ್ಟಿ ಕುಂಬ್ಳಕಾಯಿ ಪಲ್ಯ ಹಚ್ಕೊಂಬಾವ. ಹ್ಞೂ.
ಹ್ಞೂ ಆಯ್ತಮ್ಮ, ರೊಟ್ಟಿ ಮಾಡಿ ನಿಮ್ಗೆ ಹಚ್ಕೊಂಬರ್ತೇನೆ ಮಾವು ಬರೋದಕ್ಕೆ.
ಯವ್ವ, ಎಷ್ಟು ಲಗು ರೊಟ್ಟಿ ಮಾಡಕತ್ತಾಳ. ನನಗೊಂದು ರೊಟ್ಟಿ ಹಚ್ಕೊಂಬ ಬಂದ್ಲಂದ್ರೆ ಹೊಟ್ಟೆ ಕವ ಕವ ಅನ್ನಕತ್ತೈತಿ. ಮೊದಲು ಬಡ ಬಡ ಒಂದು ರೊಟ್ಟಿ ತಿಂದು ನಾನು ಜಳಕ ಮಾಡಕ್ಕೆ ಹೊಕ್ಕೇನಿ. ಹ್ಞೂ, ರೊಟ್ಟಿ ತಿಂದು ಹೊಟ್ಟಿಗೆ ಏನು ಬೀಳ್ದೆ ಜಳಕ ಮಾಡಕ್ಕೆ ನಮ್ಮ ಸುಬ್ಬಿ ಬಿಡಬೇಕಲ್ಲ. ಮೊದಲು ಎಲ್ಲ ತಾನೇ ಮಾಡಿಕೊಂಡು ತಂದ ಮುಂದೆ ಆಗಾಕೆ ನನಗೆ ಆಮೇಲೆ ನೀರು ಕಾಸಿ ಒಂದು ಎರಡು ಚರ್ಗಿ ಸುರುತ್ತಾಳೆ. ಆಕೆ ಸುರಿದಾಗ ಮಾಡ್ಕೊಡ್ದ ಅಂದ್ರೆ ನಾನು ಇಲ್ಲಿ ಹಸುವಾಗಿ ಸತ್ತು ಹೋಗಿರ್ತಾನೆ. ಹಾಂ, ಈಕೆ ರೊಟ್ಟಿ ಹಚ್ಕೊಂಬಂದ್ಲಂತ ತಿಂದು ಬಿಡ್ತಾನೆ ಮೊದಲು.
ಯಮ್ಮ ತಗೋಬೆ ಕುಂಬಳಕಾಯಿ ಪಲ್ಯ ರೊಟ್ಟಿ ಫಸ್ಟ್ ನಿನಗೆ ಒಂದೇ ರೊಟ್ಟಿ ಮಾಡಿ ತೆಗೆದಿಟ್ಬಿಟ್ಟನು ಅದನ್ನ ದೇವ್ರ ನೈವೇದ್ಯಕ್ಕೆ ಇಟ್ಟುಬಿಟ್ಟನು ಬಿಸಿ ರೊಟ್ಟಿ. ಅದಕ್ಕೆ ಅದನ್ನು ತೆಗೆದಿಟ್ಬಿಟ್ನಿ. ಇದು ಎರಡನೇದೈತಿ ರೊಟ್ಟಿ, ಇದಕ್ಕೆ ಕುಂಬಳಕಾಯಿ ಪಲ್ಯ ಹಚ್ಕೊಂಬಂದೇನಿ. ಮತ್ತು ಬ್ಯಾಳಿ ಸಾರು ಮಾಡೇನ, ಹಚ್ಕೊಂಡು ಬಾ ಅಂದ್ರೆ ಹಚ್ಕೊಂಬರ್ತಾನೆ. ನೀ ಬಿಸಿ ರೊಟ್ಟಿ ಕುಂಬಳಕಾಯಿ ಪಲ್ಯನ ಚಲೋ ಅಲ್ಲ, ಅದಕ್ಕೆ ಹಚ್ಕೊಂಬನ್ನಿ.
ಯವ್ವ ಇರ್ಲಿ ಬಿಡ ನನ್ನ ಮೊಮ್ಮಗಳ, ಪುಣ್ಯ ಹತ್ಲಿ ನಿನಗೆ. ನನಗೆ ಮೊದಲು ಬ್ಯಾಳೆ ಸಾರು ಗೀರು ಬ್ಯಾಡವ್ವ, ರುಚಿ ಹತ್ತಲ್ಲ, ಅನ್ನಕ್ಕೆ ಬೇಕಾರೆ ಹಾಕೊಂತೆ. ಮಧ್ಯಾಹ್ನ ಅಂತ ನನ್ನ ಒಂದು ರೊಟ್ಟಿ ಆರು ಸಾಕು, ನನ್ನ ಜೀವಕ್ಕೆ ಕೆಟ್ಟ ಬೇಕು, ಅರ್ಧ ರೊಟ್ಟಿ ಆರು ಸಾಕು. ನೀ ಮಾಡಾಕತ್ತಿ ಅಂತೆ ರುಚಿ ರುಚಿಯಾಗಿ ಪಲ್ಯ ಮಾಡಿ ಹಾಕತ್ತಿ, ಅದಕ್ಕೆ ಒಂದು ರೊಟ್ಟಿ ತಿನ್ನಾಕತ್ತಾನ.
ಅಯ್ಯೋ ತಗೋಬಿ, ನೀ ನನಗೆ ಹಾಂ ಅಷ್ಟೇ ಇಷ್ಟ ಕೆಲಸ ಮಾಡ್ಕೊಡ್ತೇನ? ನೀರಲ್ಲಿ ಉರಿ ಹಸ್ತಿ, ನೀರು ಕಾಸ್ತಿ, ಹಾಂ ಮತ್ತು ಮನೆ ಅಟ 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 ಎಲ್ಲೆಲ್ಲ ಕಸ ಹೊಡಿತಿ ಮಾಡ್ತಿ. ಈಗ ಹೊಳೆ ಕುಂಬಳಕಾಯಿ ಹೆಂಚು ಕೊಟ್ಟಿ, ನೀ ಹೆಂಚು ಕೊಟ್ಟಿ ಅಂತ ಲಗು ಲಗು ರೊಟ್ಟಿ ಆತು, ಪಲ್ಯನೂ ಆತು. ತಗೋಬಿ ತಿನ್ನು.
ಹ್ಞೂ ತಾರವ್ವ, ನಿನ್ನ ಗಂಡ ಬಂದೇ ಇಲ್ಲಲ್ಲವ ನಿನ್ನೆ?
ಇಲ್ಲ ಬೇ, ನೀನು ಬಂದೇ ಇಲ್ಲ ಅವರು. ನಾನು ಬರ್ತಾರ ಬರ್ತಾರ ದಾರಿ ಕಾದ್ ಕಾದಿಟ್ನಿ, ಅವ್ರೇನು ಬರಲಿಲ್ಲ. ನಾನು ಸುಮ್ಮ ಅದಕ್ಕೆ ಈಗಾರ ಬರ್ತಾರೆ, ಏನು ಮಾಡ್ತಾರೆ ನೋಡ್ಬೇಕು ಬೇದ. ಯಮ್ಮ ನೀನು ಮುಂದೆ ಒಂದು ವಿಷಯ ಹೇಳೋದೈತಿ, ನಂದೆಲ್ಲ ಕೆಲಸ ಮುಗಿಲಿ ಮಾಡಲಿ, ನಾನು ನಿನ್ನ ಜೊತೆ ಬಂದು ಮಾತಾಡ್ತೇನೆ ಬೇ. ನೀನು ಹಚ್ಕೊಂಡಂಗ ನಂಗೆ ಇನ್ನೊಬ್ರನ್ನ ಯಾರನ್ನೂ ಹಚ್ಕೊಂಡಿಲ್ಲ, ಅತ್ತಿನೂ ಆಟ ಮಾತಾಡ್ದಿಲ್ಲ, ಮಾವನೂ ಆಟ ಮಾತಾಡ್ದಿಲ್ಲ.
ಏನೇವ ಅದ?
ಯಮ್ಮ ಅದ ಏನೈತಂದ್ರೆ ಅದನ್ನ ಈಗ ಹೇಳಕ್ ಆಗುದಿಲ್ಲ ಬೇ, ಎಲ್ಲಾರು ಮಕ್ಕೊಂಡಿರ್ತಾರಲ್ಲ ಮಧ್ಯಾಹ್ನ ಹೊತ್ತು, ಅವಾಗ ಯಾರು ಇಲ್ದಾಗ ಹೇಳ್ತಾನೆ ಬೇ. ಯಮ್ಮ ನಾ ಹೇಳೋ ವಿಷಯ ನೀ ಯಾರ ಮುಂದೆ ಹೇಳ್ಬಾರ್ದು ಏನ, ನಾನು ನಿನ್ನ ನನ್ನ ತಾಯಿಗಿಂತ ಹೆಚ್ಚು ನೋಡ್ಕೊಂಡೇನಿ ಏನು ಬೇ.
ಆತಯ್ಯವ ನನ್ನ ಮೊಮ್ಮಗಳ, ನೀ ಏನು ಹೇಳ್ತೀಯೋ ನನಗೂ ಅದ ಇದು. ಹಿಂಗೆ ಹೇಳಿಬಿಟ್ಟೆ ಅಂದ್ರೆ ನನಗೆ ತಲ್ಯಾಗ ಕಟ್ಟಿತಿರ್ತತಿ, ಏನಾಯಿತೋ ಏನು ವಿಷಯನೋ ಯಾಕೋ ಏನೋ ಎತ್ತ ಅಂತೆ, ನೀ ಯಾವಾಗ ಹೇಳ್ತೀಯ ಅಂತೆ. ನೀ ಹೇಳ್ದೆ ಹುಳ ಬಿಡ್ತಿರ್ಲಿಲ್ಲ ಅಂದ್ರೆ ನಂಗೇನು ಗೊತ್ತಾಗಿ, ಹೇಳಿ ತಲ್ಯಾಗ ಹುಳ ಬಿಟ್ಬಿಟ್ಟಿದಿ. ಏನಾಯ್ತೋ ಏನೋ, ಯಾಕೆ ನನ್ನ ಮೊಮ್ಮಗಳು ಹಿಂಗೆ ಅಂದ್ಲು ಅಂತ ನಂಗೆ ತಲ್ಯಾಗ ಕಟ ಕಟಿ ಕಟ್ಟಿ ಕಟ್ಟಿತಿರ್ತದೆ ಅದು. ಅದಕ್ಕೆ ಆತು, ನಿನಗೆ ಅವರೆಲ್ಲ ಮಲ್ಕೊಂಡ ಮೇಲೆ ಹೇಳು. ಹ್ಞೂ ಸರಿ ಆತು, ಹೋಗು. ನಿಮ್ಮ ಮಾವ ಬರೋ ಹೊತ್ತಾತವ, ಬಂದನು ನೋಡು, ಚಪ್ಲಿ ಕೇಳಾಕತ್ತೈತಿ, ನಿಮ್ಮ ಅತ್ತೆ ಜೋಡಿ ಯಾರೋ ಮಾತಾಡಕತ್ತಾರ. ಹಾಂ, ನಾ ರೊಟ್ಟಿ ತಿಂದು ನನಗೆ ಜಳಕ ಕಟ್ಟ ನೀರು ನಿಮ್ಮ ಅತ್ತೆ ಯಾವಾಗ ತೋಡ್ತಾಳನೋ ಏನವ್ವ. ರೊಟ್ಟಿ ತಿಂದು ಮಾಡಬಾರ್ದು, ಜಳಕ ಮಾ ಉಂಡು ಜಳಕ ಮಾಡಬಾರ್ದು, ಹೊಟ್ಯಾಗ ಗಡ್ಬಡಿ ಆಕ್ಕತಿ. ಏನು ಮಾಡೋದು ಹೊಲಸು ನಿಮ್ಮ ಅತ್ತೆ ಕಾಸಿರ್ತಾನೆ ನೀರು ನನಗೆ ಜಳಕ ಮಾಡಕ್ಕೆ ಬಿಡುದಿಲ್ಲ, ಹಿಂಗೆ ಆಕ್ಕತ್ ಬಾಳೆ. ಅದಕ್ಕೆ ನಾ ರೊಟ್ಟಿ ತಿಂದು ಒಂದು ಐದು ನಿಮಿಷ ಇಲ್ಲೇ ಹಂಗೆ ಅಡ್ಡಾಡ್ತಾನೆ, ಆಮೇಲೆ ಹಿಂದಾಗಡೆ ನನಗೆ ಜಳಕಕ್ಕೆ ನೀರು ತೋಡಂತೆ.
ಯಮ್ಮ ಇಲ್ವೇ, ನೀ ಬೆಳಿಗ್ಗೆ ನೀರು ಕಾಸಿದ್ದಿ, ನಾನು ಮತ್ತೆ ಜಳಕ ಮಾಡಿ ಒಳಗೆ ಬರ್ಬೇಕಲ್ಲ, ಜಳಕ ಮಾಡಿ ದೇವರ ಪೂಜೆ ಮಾಡಿ ಮನೆ ಪೈಲ ಎಲ್ಲ ಕಸ ಹೊಡ್ಕೊಂಡು ಬಾಗ್ಲ ಕಸ ಹೊಡ್ಕೊಂಡು ಅಂಗ್ಳ ಕಸ ಹೊಡ್ಕೊಂಡು ನೀರು ಗೊಜ್ಜೆಲ್ಲ ಮಾಡಿ ಶಕ್ನ ಬಳದ ಬುಟ್ಟಿ ತುಂಬಿಟ್ಟು ಗಾತ ಎಲ್ಲ ತ- ಸುರುವಿ ಎಮ್ಮೆಗೆ ತೌಡಿಟ್ಟು ನೀರು ಕುಡಿಸಿ ಹುಲ್ಲು ಹಾಕಿ ಎಮ್ಮೆ ಹಿಂಡ್ಕೊನಿ. ಎಮ್ಮೆ ಹಿಂಡ್ಕೊಂಡು ಮತ್ತು ಇನ್ನು ಎಳೆ ಹಾಕತ್ತಂತ ಕೆಸ ಬಡ ಬಡ ಬ್ಯಾಳಿ ಸಾರು ಮಾಡಿ ಅನ್ನ ಮಾಡೀನಿ. ಕುಂಬಳಕಾಯಿ ಎಲ್ಲ ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಹೆಂಚಿಟ್ಕೊಂಡು ಎಳೆನ ಆತು ಹೊತ್ತಾತ್ಲ ಏನು ಮಾವ ಬರು ಹೊತ್ತಾತಂತೇಳಿ ನಾನು ಇದನ್ನ ಕುಂಬಳಕಾಯಿ ಅತ್ತಿ ಹೆಚ್ಚಿಕೊಡೋನಿ, ಅತ್ತಿ ಹೆಚ್ಚಿಕೊಡಲಿಲ್ಲ, ಅದಕ್ಕೆ ನಿಮ್ಮ ಅಂತೇಳಿ ಬಂದು ಕೊಟ್ನಿ. ನೀವು ಹೆಚ್ಚಿಕೊಟ್ರೆ ನಾ ಹಿಟ್ಟು ನಾದೀನಿ, ಪಟ ಪಟ ಒಗ್ಗರಣೆ ಕೊಟ್ಟು ಹಿಂದೊಲಿ ಇಟ್ಟು ರೊಟ್ಟಿ ಬಡ್ದ್ಬಿಟ್ನಿ. ಕುದ್ದ ಬಿಡ್ತಿ ಹಿಂದೊಲಿ ದನ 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 ಉರಿ ಹತ್ತಿದ್ನಿ, ಅದು ದನ ದನ ಉರಿ ಹತ್ತಿ ರೊಟ್ಟಿ ಆಗಿ ಬಿಟ್ಟು ಬೇವು. ಅದಕ್ಕೆ ಇನ್ನೇನೇ ಅದಕ್ಕೆ ನಾನು ಫಸ್ಟ್ ಜಳಕ ಮಾಡಿ ಅಡುಗೆ ಮನೆಗೆ ಬಂದನ್ನ, ಜಳಕ ಮಾಡಿ ದೇವರ ಪೂಜೆ ಮಾಡಿ ಅಂತ ದೊಡ್ಡ ಕೆಲಸ ಮುಗೀತಾ. ಇನ್ನಟ್ಟು ಬಾಂಡೆ ಅದಾವಿ, ಎಲ್ಲಾರು ಉಂಡ್ರಂದ್ರೆ ಒಮ್ಮೆ ಹಿತ್ಲಾಗ ಓದ್ ತಿಕ್ಬಿಡ್ತಾನೆ. ಒಗ್ಯಾನದಾವು ಪಟ ಪಟ ಒಗದು ಹಾಕಿ ಬಿಸಿಲು ಕಟ್ಟಿ ಹಾಕತೈತಿ, ಒಣಗ ಹಾಕಿ ಬಂದ್ಬಿಟ್ನಿ ಅಂದ್ರೆ ಸಂಜೆಗೆ ಅಂದ್ರೆ ಒಣಗ್ತಾವ. ನೀನೇ ತೊಡೆ ಕಟ್ಗೆ ತಂದಿನಿ, ಖಾಲಿ ಅಕ್ಕ ಇಂದಟ್ ತೊಡೆ ಕಟ್ಗೆ ತರ್ಬೇಕು ಬಿ, ಇಂದಟ್ ಹೋಗಿ ಹೊಲಕ್ಕೆ ಹೋಗಿ ಕಟ್ಗೆ ತೊಗೊಂಬರ್ತಾನೆ ನಮ್ದ ಹೊಲ್ದಾಗ.
ಹ್ಞೂ ನನ್ನ ಮೊಮ್ಮಗಳ, ಅಷ್ಟೇ ಮಾಡಿ ಮಂದಿ ಹೊಲಕ್ಕೆ ಹೋಗಬೇಡವ್ವ. ನಮ್ಮವ್ವ ಮೆಣ್ಸಿನ ಕಟ್ಟಿಗೆ ಇರ್ತಾವಲ್ಲ, ಅವನ್ನ ಒಂದು ನಾಲ್ಕು ಬಡ ಬರ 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 ಎಳ್ದು ಗಂಟು ಕಟ್ಕೊಂಡು ಬಂದುಬಿಡು ಏನು.
ಇಲ್ವೇ ನಮ್ಮ ಹೊಲದಂತೇಳಿ ನಿನ್ನೆ ಒಣಗಿ ಜಾಲಿ ಗಿಡ ಬಿದ್ದಿತ್ತು. ಅದು ಒಂದೀಟು ಬಡ್ಡಿ ಬಿದ್ದಿತ್ತು ಬಿಡೋದು. ಅದನ್ನ ನಮ್ಮ ಹೊಲದಾಗನ ಕುಡ್ಗೊಲಿತ್ತನ ಅದು ಹರ್ತ ಮಾಡಿದ್ದ ಮಾವ ಸಾನಿಲೆ ಅಲ್ಲೇ ಇದ್ದ ಅವ ಮಾವ ಕೇನಿ ತೊಗೊಂಡು ಹೋಗಂದ. ಅದನ್ನ ಪಟ ಪಟ ಕಡ್ದ್ನಿ ಒಂದಿಷ್ಟು ಕಟ್ಟಿಗೆ ಅದು ಅವನ್ನ ಕಟ್ಕೊಂಡು ನೀನು ಬಂದ್ವಿ ದನದನ ಉರಿ ಹಚ್ಚಿದ್ವಿ. ಎಷ್ಟು ಚಂದ ಇವತ್ತು ಅಡಿಗೆನೂ ಅದ್ರಾಗ ಮಾಡೀನಿ. ರೊಟ್ಟಿ ನೋಡಿ ತಕ ತಕ ಹಂಗೆ ದಗದಗ ಎದ್ದು ರೊಟ್ಟಿ. ಅದಕ್ಕೆ ರೊಟ್ಟಿನೂ ಮಾಡೀನಿ ಎಲ್ಲ ಆತು. ಮಾವ ಬಂದನ ಬೇ ಹಚ್ಕೊಡ್ತಾನೆ ಅವ್ನು ದನಿ ಕೇಳಕತ್ತೈತಿ ಬರ್ಲೇನ ಬೇ?
ಹ್ಞೂ ಹ್ಞೂ ಆತು ಹೋಗಿ ನನ್ನ ಮೊಮ್ಮಗಳ. ಅಲ್ಲ ಪಾಪ ಏನು ಹೇಳ್ಬೇಕಂತೋ ಏನು ಮಾಡ್ಬೇಕಂತೋ ಯಾಂಬಲ್ಲ ನನ್ನ ಮೊಮ್ಮಗಳ. ಪಾಪ ಎಲ್ಲ ನಂದಂತೆ ಬಡ್ಕೊಂಡು ಬಡ್ಕೊಂಡು ಮಾಡ್ತತಿ. ಇದಕ್ಕೇನು ದುರ್ಗುಣ ಬ್ಯಾನಿ ನನ್ನ ಸೊಸೆಗೆ ಮುದುಡಿ ಆಗೈತಿ, ಎಂದು ಬುದ್ಧಿ ಬರ್ತತಿ ಏನೋ. ಸೊಸೆನ ಮಾಡೋ ಸೊಸೆನ ಇಳಿಸ್ತಾಳು, ಏನು ಇಲ್ದ ಕುಂತ ಸೊಸೆನ ಏರಿಸ್ತಾಳೆ. ಏನು ರೊಕ್ಕ ತಂದಿಕ್ಕಿ ಹೆಣದ ಮೇಲೆ ಸುರಿತಿದ್ದಾಳೆ ಆಕಿ. ಆತನ ರೊಟ್ಟಿ ತಂದೆನ ಇನ್ನು ಏನು ಹೊತ್ತು ಮುನಿಗಿದ ಮೇಲೆ ತೊಗೊಂಬರ್ತೀವೋ?
ತನ್ರಿ ಎತ್ತಿ ತಾಟ್ ಹಚ್ಚಕತ್ತೀನಿ. ತಗೋರಿ ಮಾವ್ರ, ರೊಟ್ಟಿ ತಿನ್ರಿ. ಕುಂಬಳಕಾಯಿ ಪಲ್ಯ ಮಾಡೇ ನೋಡ್ರಿ.
ನನಗೂ ಕಣ್ಣು ಕಾಣಕತ್ತಾವು, ಏನು ಪಲ್ಯ ಮಾಡಿ ಏನು ಬಿಟ್ಟಿ ಅಂತೇಳಿ. ಏನು ಮೊಸರ, ಶೇಂಗಾದ ಹಿಂಡಿ ಪಂಡಿ ಗುರಿಯಳ ಹಿಂಡಿ ಏನಿಲ್ಲನ ಮನ್ಯಾಗ? ಮಾಡಾಕ ನಿಮಗೆ ಬ್ಯಾಸರ ಮಾಡಿ ಇಡೋದಂದ್ರೆ ಅಯ್ಯೋ ರಗಡ ಹೊಕ್ಕತಿ. ಇದ ರೊಟ್ಟಿ ನಾಲ್ಕು ರೊಟ್ಟಿ ಬಡ್ದು ಒಂದು ಪಲ್ಯ ಮಾಡಾಕ ಅಳ್ತಿರ್ತಾರ್ರಿ. ಮತ್ತು ನಾವನ್ನೆಲ್ಲ ಎಲ್ಲಿ ಮಾಡ್ಬೇಕು?
ಮಾವರ ಶೇಂಗಾ ತಿಂಡಿ ಮಾಡಿರ್ತೇವ್ರಿ. ಅಂದ್ರೆ ಶೇಂಗಾನ ಇಲ್ರಿ ಮನ್ಯಾಗ. ನಾನು ಶೇಂಗಾ ಇತ್ತಂದ್ರೆ ಹುರಿದು ಪಲ್ಯಕ್ಕೆ ಹಾಕಕಟ್ಟ ಮೇ ಕುಟ್ಟಿಟ್ಟಿರ್ತೇನೆ ರೀ. ಮತ್ತು ಇದನ್ನ ಮಾಡಕ್ಕೆ ಏನದು ಶೇಂಗಾದ ಹಿಂಡಿನೂ ಮಾಡಿ ಇಟ್ಟಿರ್ತೇನೆ ರೀ. ಮನ್ಯಾಗ ಶೇಂಗಾನ ತಂದಿಲ್ರಿ ವಾರಂತ ವಾರ ರೀ. ಈ ತಿಂಗಳ ಆತನವ್ರಿ ಶೇಂಗಾನ ತಂದಿಲ್ರಿ ಮಾವರ. ಅಂದ್ರೆ ಮತ್ತು ನಾ ಎಲ್ಲಿಂದ ಮಾಡ್ರಿ?
ಅಲ್ಲ, ನಿನಗೆ ಮನ್ಯಾಗ ಅಡ್ಗೆ ಮನ್ಯಾಗ ಕೆಲಸ ಮಾಡ್ತೀಯೋ ಏನು ಎಲ್ಲಾರ ಹೋಗಿ ಹೊರಗೆ ನೌಕರಿ ಮಾಡಕ್ಕೆ ಹೋಕ್ಕಿಯೋ?
ಯಾಕ್ರಿ ಮಾವರ?
ಅಲ್ಲ, ಮನ್ಯಾಗ ಏನೈತಿ ಏನಿಲ್ಲ, ಎಷ್ಟು ಕಾಳು ಅದಾವು, ಏನು ಕಡಿ ಐತಿ, ಮನ್ಯಾಗ ಇಟ್ಟು ದವಸ ಧಾನ್ಯ ಐತಿ ಏನೈತಿ ಇಲ್ಲ ನೋಡಕ್ಕೆ ನಿನಗೆ ಹೆಣ್ಣು ಅಲ್ಲೋ ನೀ?
ಆಕೆ ಹೆಂಗೆ ನೋಡ್ತಾಳು, ಆಕೆ ಹೆಂಗೆ ನೋಡ್ಯಾಳ? ಇದ್ದದ್ದನ್ನು ಮಾಡಿ ಬಳದು ಹೆಂಗಾರ ಮಾಡಿ ಇವಾಗ ಹಾಕಿರಾತಿ ಉಕ್ಕೊಂಡು ಮುದುಡಿ ಆಗಳಿಗೆ ಮುದುಡಿಗೆ ಇವೇನು ತಿಂದು ಸಾಯವಲ್ಲ ನಿಗರ್ಕೊಂಡು ನೆಲ್ಲಿಕಾಯಿ ಆಗವಲ್ಲ ಅಂತಾಳಾಕಿ.
ಅಲ್ಲ ಮಾವಾರ, ನೀವು ಹೇರಿ ಪಾವು ಕಿಲೋ ಎಣ್ಣೆಗ ವಾರಂತ ವಾರ ಆಗಬೇಕು, ಪಾವು ಕಿಲೋ ಸಕ್ಕರೆಯಾಗ ವಾರಂತ ವಾರ, ಒಂದು ಕಿಲೋ ಸಕ್ಕರೆಯಾಗ ವಾರಂತ ವಾರ ಆಗ್ಬೇಕಂತೇಳಿ. ಮತ್ತು ನಾಟ್ರಾಗ ಮಾಡ್ಕೊಂತ ಹೊಂಟೇನ್ರಿ. ಇನ್ನೇನ್ರ ಹೇರಿ ನೀವು ಬೈದಾರಲ್ಲ ನನಗೆ ಎದಕ್ಕೆ ಬೇಕಂತೇಳಿ ನಾ ಏನು ಹೇಳಾಕತ್ತಿಲ್ರಿ.
ಏನಾರ ಕೇಳಿ ಇಂಥದೊಂದು ಬೆಂಗುಡಿಗೆ ಇಡಾಕ ಚಲೋ ಅದಾಳ. ಹೋಗು ಗೊತ್ತೈತೆ ನನಗೆ.
ಹ್ಮ್, ಅಯ್ಯೋ ಪಲ್ಯ ಓದ್ ಹೋಗದ ಬರಲಿ ಇದನ್ನು ರೊಕ್ಕ ಕೊಡ್ತರೋದು ಇದಕ್ಕೊಂದು ಉಪ್ಪಿಲ್ಲ ಒಂದು ಖಾರ ಇಲ್ಲ. ಛೀ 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 ಛೀ, ಏನು ಮಾಡಿ ಬಡಿತಾವ ಇವನು ಓದ್ ಹೋಗೋದು ಬರಲಿ. ಮನ್ಯಾಗ ಬಂದು ನೆಮ್ಮದಿಂದ ತಿಂದಂಗೆ ಆಗುಲ್ಲ ನೋಡು. ಕುಂಬಳಕಾಯಿ ಪಲ್ಯ ಅನ್ನೋದು ವಾಕ್ರಕ್ಕೆ ಬರೋದಂಗೆ ಮಾಡಿದ ನೋಡು.
ಅಯ್ಯೋ ಇದರ ಹೆಣ ಎತ್ತಲಿ, ನಿನ್ನ ಹೆಣ ಚಂದ ಮಾಡಲಿ. ರೊಕ್ಕ ಕೊಟ್ಟು ತರದು ಅದಕ್ಕಲೆ ಊರು ಪಿಸರಿ. ಇದಕ್ಕೆ ಯಾವ್ರ ಪಲ್ಯ ಅಂತಾನ ಪಲ್ಯರ ರೀತಿಯಾರ ಆಗೈತನ ಇದಕ್ಕೆ. ಒಂದು ಉಪ್ಪಿಲ್ಲ, ಒಂದು ಖಾರ ಇಲ್ಲ, ಏನಿಲ್ಲ. ಅದನ್ನು ಅದನ್ನು ಕುದಿಸಿದ್ದು ನೋಡಿದ್ರೆ ನನಗೆ ವಾಂತಿ ಬರಾಕತ್ತೈತಿ. ಕುಂಬಳಕಾಯಿ ಗಂಡಿರ್ತ ಹಾಂ ಜೀರಿಗೆ ಸಾಸ್ವೆ ಕರಿಬೇವು ಟೊಮಟೊ ಅನ್ನ ಉಳ್ಳಾಗಡ್ಡಿ ಹಾಕಿ ಚಂದಮ್ಮಿ ತಾಳಿಸಿ ಬದ್ನಿಕಾಯಿ ಪಲ್ಯ ಹೆಂಗೆ ಮಾಡ್ತಲ್ಲ ಹಂಗೆ ಗಂಡಿರ್ತ ಮಾಡಿ ಒಂದಿಷ್ಟು ಶೇಂಗಾ ಪುಡಿ ಉದುರ್ಸಿರ ಹೌದು ತಿನ್ಲೋ ಇಡ್ಲೋ ಅನ್ನೋ ಆಗೈತಿ. ಇದಕ್ಕೆ ಯಾವ ಕುಂಬಳಕಾಯಿ ಪಲ್ಯ ಅಂತಾನ ಕುದಿಸಿ ರಟ್ರಾಡಿ ಹಿಡಿಸಿದಿ ಇದನ್ನು. ಇದನ್ನು ತಿನ್ನೋದ್ರ ಹೆಂಗೆ ಇದನ್ನು?
ಅತ್ತಿ, ಈಗಾರ ಅಮ್ಮಗೆ ಹಚ್ಕೊಟ್ಟು ಬನ್ನಿ. ಅಮ್ಮ ಎಂಥ ಚಲೋ ಬಂಗಾರಂಗ್ ಪಲ್ಯ ಆಗೈತೆ ಅಂತಂದ್ರಿ. ಅದಕ್ಕೆ ನಾನು ಒಂದು ಸ್ವಲ್ಪ ಹಂಗೆ ಒಂದು ಎರಡು ಚಮಚದಾಗ ತಿಂದು ನೋಡೀನಿ, ಪಲ್ಯ ಎಂಥ ಚಲೋ ಆಗೈತ್ರಿ. ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗೈತ್ರಿ.
ಮಾಡ್ದಕ್ಕಿಗೆಲ್ಲ ಸಿಂಗಾರ ಆಕತೆ, ಮಾಡ್ದಕ್ಕಿಗೆ ತಿನ್ನಾರು ಗೊತ್ತಾಗ್ಬೇಕಿಲ್ಲ ಇಲ್ಲಿ ಪರಿಸ್ಥಿತಿ. ರೊಟ್ಟಿಗೆ ಹಚ್ಕೊಂಡು ರೊಟ್ಟಿ ತಿನ್ನಕ್ಕಾಗತ್ತ, ತಾಡ್ ತೊಗೊಂಡು ಮೊಸಡಿ ಹೆಟ್ಟು ಹಂಗಾಗಿತ್ತು ನಿನಗೆ. ಸಾಕಾಗಿ ಹೋಯ್ತತ್ ಜಲಮ. ಏನಪ್ಪ ಈಗ ಬಂದೆನಾ? ಬಾ, ಬಿಸಿ ಬಿಸಿ ರೊಟ್ಟಿ ಆಗತ್ತವು, ರೊಟ್ಟಿ ತಿನ್ನುವಂತೆ ಬಾ.
ರೊಟ್ಟಿ ಬೇಡವ ನಂಗೆ. ಬಾಡಿಗೆ ಹೋಗಿ ರಾತ್ರಿ ಅಲ್ಲಿ ನಿದ್ದೆ ಕಂಡು ಬಿಟ್ಟತಿ. ಈಗ ಬಾಡಿಗೆ ಮುಗೀತು ಬಂದೆ. ಅಷ್ಟು ನಿದ್ದೆ ಬರಕತ್ತ ನೋಡಿಪ್ಪ.
ಎಷ್ಟು ನಾಟಕ ಮಾಡಕತ್ತಾರ ಇವರು. ಇವ್ರು ಬಾಡಿಗೆನೂ ಹೋಗಿಲ್ಲ ಏನಿಲ್ಲ. ರಾತ್ರಿ ಬಂದಿಲ್ಲ ಅಂದ್ರೆ ಅಕ್ಕಿ ಮನ್ಯಾಗ ಇದ್ರನ ಇವರು? ಅನುಮಾನ ಪಡೋದು ಬೇಡ. ಒಮ್ಗಿಲಿ ಅನುಮಾನ ಪಟ್ಟು ಅಂದ್ರೆ ನಮ್ಮ ಜೀವನ ನಾವು ಹಾಳು ಮಾಡ್ಕೋತೀವಿ. ಅದೇನೋ ಅಂತಾರಲ್ಲ, ಅನುಮಾನ ಅನ್ನೋದು ಹುಟ್ಟತಂದ್ರೆ ನಾವು ಸಾಯೋವರೆಗೂ ಅದು ಅನುಮಾನ ಪಿಸಾಚಿ ಅನ್ನೋದು ನಮ್ಮ ತಲೆಗಿಂದ ಹೋಗೋದಿಲ್ಲ. ಮೊದಲು ಅನುಮಾನ ಪಡಬಾರ್ದು, ವಿಚಾರಿಸಿ ತಿಳ್ಕೊಳ್ಳೋಣ ಏನು ಎತ್ತ ಎಲ್ಲಿ ಹೋಗಿದ್ರು ಅಂತ. ಆಮೇಲೆ ಏನಂತಾರ ನೋಡೋಣ. ಒಂದ್ಸಲ ತಲೆಯಾಗ ನಮ್ಗೆ ಹೋಗ್ತಂದ್ರೆ ಅದು ಯಾವತ್ತೂ ಹೋಗೋದಿಲ್ಲ. ಅದಕ್ಕೆ ಬಾಳೆನ ಹಾಳಾಕತಿ.
ಅಯ್ಯೋ ನನ್ನ ಮಗನ, ಅಷ್ಟು ಬಾಡ್ಗೆ ಇತ್ತಾನೆಪ್ಪ. ಹೋಗಿ ಸುಡು ಸುಡು ನೀರು ಕಾದಾವು ಹಿತ್ಲಾಗ, ಹಂಡೆದಾಗ ಹೋಗಿ ಜಳಕ ಮಾಡಿ ಬರೋಗು. ಬಿಸಿ ಬಿಸಿ ರೊಟ್ಟಿ ತಿಂದು ಮಲ್ಕೊಂಬಿಡುವಂತೆ ಅಂತ.
ಏನು ಮಲ್ಕೊಳಕೇನು ಗನಂದಾರಿ ಕೆಲಸ ಮಾಡಿ ಬಂದ ನನ್ನ ಗಾಡ್ಯಾಗೇನು ಹೊತ್ತು ಚೀಲ ಹೊತ್ತು ಚೀಲ ಒಗಿತಿರ್ತಾನ, ಏನಿಲ್ಲ ಕುಂತು ಗಾಡಿ ಹೊಡಿತಿರ್ತಾನ. ಏನು ದೊಡ್ಡ ರಾತ್ರಿ ನಿದ್ಗೆಟ್ರಿ ಏನಾತು ನೋಡು. ಜಳಕ ಮಾಡು, ರೊಟ್ಟಿ ತಿನ್ನು. ರೊಟ್ಟಿ ತಿನ್ಬೇಕಾದ್ರೆ ಒಂದು ತಾಸು ಬೀಳು. ಅಲ್ಲಿ ಒಬ್ರದ ಚಂದ್ರಗೌಡದ ಬಾಡಿಗೆ ಐತಂತ. ಈಗ ಎಷ್ಟು ಮಧ್ಯಾಹ್ನ ಮೂರು ಗಂಟೆಗೆ ಹೋದ್ರೆ ಸಂಜೆ ಆರು ಗಂಟೆಗೆ ಬರೋದಂತ. ಯಾವುದೋ ಊರಿಗೆ ಹೇಳಿದಾರೆ ಅವ್ರು, ಎಲ್ಲ ದೇವ್ರಿಗೆ ಅಂತ. ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರಂತ, ಹೋಗಿ ಬಾ. ಮತ್ತು ಆಕತಿ ಅದು ದೂರ ಐತಿ, ಹೋಗಿ ಬರೋ ಹೊತ್ನ್ಯಾಗ ಅಟ್ಟಾಕತಿ. ನಾಲ್ಕು ಸಾವಿರ ಪೆಟ್ರೋಲ್ಗೆ ಎರಡು ಸಾವಿರ ಹಾಕ್ತಾರಂತ, ಬಾಡ್ಗೆ ನೀವು ಮಾಡಿದ್ದು ಹೊಡೆದಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತಾರಂತ. ನಾ ಎಲ್ಲ ಮಾತಾಡಿದ್ದೇನೆ, ಆಗೈತಿ, ಹೋಗಿ ಬಾ. ಏನು ದೊಡ್ಡ ಏನು ನಿಧಿಗೆಟ್ಟು ಗಣಂದಾರಿ ಕೆಲಸ ಮಾಡ್ದಂಗೆ ಆಗೈತಿ. ಹೋಗೋಗಿ ಶಾನ್ಯದಿ, ಮನ್ಯಾಗ ಕುಂತ್ರ ನಿನ್ನ ಚಾಲ್ ಗೊತ್ತಿಲ್ಲನ?
ಅಯ್ಯ ಮಾವರ, ಈಗ ಬಂದಾರ್ರಿ. ಅಟ್ ಜಳಕ ಪಳಕ ಮಾಡಿ ಉಂಡು ಒಂದು ತಾಸು ಎರಡು ತಾಸು ಮಕ್ಕಳು ಬಿಡ್ರಿ.
ಏಯ್, ನೀ ಇಲ್ಲದ ಮಾತಾಡಕ್ಕೆ ಬರ್ಬೇಡ. ನಿಂದ ಏಟಾಯ್ತು ಕೊನೆ ಕೆಲಸ ನೋಡಿ, ನಡಿ ನಡಿ. ಆ ತಗೋ ಹೊಕ್ಕೇನಿ. ಮನ್ಯಾಗ ನಾ ಕುಂದ್ರಬಾರ್ದ ಅಂತ ಅನಸ್ತತ್ ನಿನಗೆ. ನೀ ಮಾತ್ರ ಮನ್ಯಾಗ ಕುಂತ್ರ ನಡಿತೈತಿ. ಯಾಕಲೆ ಅಪ್ಪಗನ್ನು ಹೊಳ್ಳಿ ಮಾತಾಡ್ತಿ? ಏನು ನಂಗೆ ವಯಸ್ಸಾಗೈತಿ? ಇಡೀ ದಿನ ನಿಮ್ಮ ದುಡ್ದ ಸಾಕೆ ಮಾಡಿ ನಿಮ್ಮ ದೊಡ್ಡವ್ರು ಮಾಡಿ ಇಷ್ಟೆಲ್ಲ ಮಾಡಿ ಇಟ್ಟಿದ್ದೇನೆ. ಹಾಂ, ನನಗೆ ಏನು ಕಿಮ್ಮತ್ತಿಲ್ಲಂಗೆ ಮಾತಾಡಕತ್ತಿಯಲ್ಲ ಯಾಕೆ? ಅಯ್ಯಯ್ಯೋ, ದೊಡ್ಡದು ದೊಡ್ಡವನು ಮಾಡಿದಿ ಬಿಡು. ಎಲ್ಲ ನಾ ದುಡ್ದು ಮನೆ ಕಟ್ಟಿ ಎಲ್ಲ ಮಾಡ್ಕೊಂಡು ನೀ ಏಟ್ ಮಾಡಿದಿ ನನಗೆ ಗೊತ್ತೈತಿ. ಏನು ಹೇಳಕ್ಕೆ ಬರಬೇಡ ನೀ. ಒಂದಿಟ್ಟು ಮನ್ಯಾಗ ಮಲ್ಕೋತಾನಂದ್ರೆ ಮಲ್ಕೊಳಕ್ಕೆ ಬಿಡು. ಅಲ್ಲಿ ನನಗೆ ನೋಡ್ರಿ ಸಾಕಟ್ಟು ನಿಂತು ಬಂದು ಹಾಕ್ಲಿಕ್ಕೆ ಬರೋದು.
ಅಯ್ಯ ಮಕ್ಕೋ ಅಲ್ಲಿ ಬಿಡ್ರಿ, ನೀವು ಇಲ್ಲದ ಮಾತಾಡ್ತಾರಲ್ಲ. ಮಕ್ಕೋ ಹೋಗ್ಯಪ್ಪ ನೀ ಹೋಗಿ ಊಟ ಮಾಡಿ ಜಳಕ ಮಾಡಿ ಮೊದಲು ಜಳಕ ಮಾಡಿ ಒಂದು ರೊಟ್ಟಿ ತಿಂದ ಮಲ್ಕೋಪ್ಪ.
ಯವ್ವ, ನಂಗೆ ಊಟ ಬೇಡ ಬೇ. ಈಗ ಬರುವಾಗಲೇ ಚಾದ ಅಂಗಡ್ಯಾಗ ಉಪ್ಪಿಟ್ಟು ತಿಂದು ಚಾ ಕುಡ್ದ ಗ ಅವರು ಹತ್ತು ಮನೆಗೆ ಹೋದ್ರೆ ಅವ್ರಿಗೂ ನಾಷ್ಟ ಮಾಡೋ ಟೈಮಲ್ಲ. ಮತ್ತು ನಾನು ಏನು ತಿಂದಿರಲಿಲ್ಲ. ಅದಕ್ಕೆ ನೀವು ಚಾ ಕುಡಿ ಬರ್ರಿ ಅಂದ್ರೆ ಉಪ್ಪಿಟ್ಟು ತಿಂದು ಚಾ ಕುಡ್ದು ಉಪ್ಪಿಟ್ಟು ಶಿರಾ ಆರ್ಡ್ರ್ ಮಾಡಿದ್ರು ಅವರು. ಉಪ್ಪಿಟ್ಟು ಶಿರಾ ತಿಂದು ಚಾ ಕುಡಿದು ಅವ್ರು ಹತ್ತು ಮನೆ ಕಡೆ ಹೋದರು. ಅವ್ರ ಮನೆಗೆ ಬಿಟ್ಟು ನಾ ಇತ್ತು ಬಂದು ನೋಡ್ಬಿ. ನನಗೇನು ಊಟ ಬೇಡ ಏನು ಬೇಡ, ಒಂದು ತಾಸು ಮೊದಲು ಮಲ್ಕೋತನ.